Akashvani Kreeda Loka ಸಾಪ್ತಾಹಿಕ ಕ್ರೀಡಾ ಸಂಚಿಕೆ. ಕೇಳುಗರೆ, ಕ್ರೀಡಾ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಕ್ರೀಡಾ ಸಂಚಿಕೆಯಲ್ಲಿ
ರಾಷ್ಟ್ರ ಮಟ್ಟದಲ್ಲಿ 25ಕ್ಕೂ ಹೆಚ್ಚು ಪದಕಗಳನ್ನು ಗೆದ್ದಿದ್ದೀವಿ. ಸ್ಟೇಟ್ ಲೆವೆಲಲ್ಲೂ 30 ಮೆಡಲ್ಗಿಂತ ಹೆಚ್ಚಾಗಿ ಗೆದ್ದಿದ್ದೀವಿ. ಸೊ ಇನ್ನೂ ನಾವು ಇಂಟರ್ನ್ಯಾಷನಲ್ಸು, ಏಷ್ಯನ್ ಗೇಮ್ಸು ಹೀಗೆ ಪ್ರಯತ್ನ ಮಾಡ್ತಾ ಇರ್ತೀವಿ. ಇನ್ನು ಅದ್ರ ಮೇಲೆ ಪದಕ ಗೆದ್ದು ದೇಶಕ್ಕೆ ಒಂದು ಕೀರ್ತಿನ ತಂದುಕೊಡ್ಬೇಕು.
ಅಂತಾರಾಷ್ಟ್ರೀಯ ಪ್ಯಾರಾ ಸ್ವಿಮ್ಮರ್ ನವೀನ್ ವೆಂಕಟೇಶ್ ಜೊತೆಗೆ ಮಾತುಕತೆ. ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಒಬ್ಬರು ವಿಶೇಷವಾದ ಕ್ರೀಡಾ ಪ್ರತಿಭೆ. ಅವರೇ ಅಂತಾರಾಷ್ಟ್ರೀಯ ಪ್ಯಾರಾ ಸ್ವಿಮ್ಮರ್ ಹಾಗೂ ನ್ಯಾಷನಲ್ ಚಾಂಪಿಯನ್ ಆದ ನವೀನ್ ವೆಂಕಟೇಶ್ ಅವರು. ನವೀನ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಮೊದಲಿಗೆ ನಮಸ್ತೆ.
ನವೀನ್ ಅವರೇ, ನೀವು ದಿವ್ಯಾಂಗರು. ನಿಮ್ಮ ಸಾಧನೆಯನ್ನ ಗಮನಿಸಿದ್ರೆ ಸಾಮಾನ್ಯ ಜನರಿಗೂ ನಿಲುಕಲು ಅಸಾಧ್ಯ ಅಂತ ಹೇಳ್ಬೋದು. ನಿಮ್ಮ ದೈಹಿಕ ನ್ಯೂನ್ಯತೆಗೆ ಕಾರಣ ಏನು? ಅಂದ್ರೆ ನಿಮ್ಮ ಎರಡೂ ಕೈ ಸಮಸ್ಯೆಯಲ್ಲಿದೆ, ಅದಕ್ಕೆ ಕಾರಣ ಏನು? ನಿಮ್ಮ ಬಾಲ್ಯದ ಕುರಿತಾಗಿ ಹೇಳೋದಾದ್ರೆ.
ನಾನು ಒಬ್ಬ ಅಂತಾರಾಷ್ಟ್ರೀಯ ಪ್ಯಾರಾ ಈಜುಪಟು ಮತ್ತು MBA ವಿದ್ಯಾರ್ಥಿಯೂ ಕೂಡ. ಕೈಗಳ ಸಮಸ್ಯೆ ಬಗ್ಗೆ ಹೇಳಬೇಕಂದ್ರೆ, ನಾನು ಹುಟ್ಟಿದ್ದು 2003ರಲ್ಲಿ. ಆಗ ನಾವು ಜನಿಸುವಾಗಲೇ ಕೈ ಈ ಥರ ಹುಟ್ಟಿದಿಂದ ಹಲವಾರು ಪ್ರಶ್ನೆಗಳು ಉಡೀತು. ಬಟ್ ಆದರೆ ನನ್ನ ಈ ಕೈನ ಸಮಸ್ಯೆಗೆ ಯಾವುದೇ ಒಂದು ಕಾರಣ ಇರಲಿಲ್ಲ. ನನ್ನ ಈ ಸಮಸ್ಯೆನ ಲೋಕೋಮೋಟರ್ ಡಿಸೇಬಿಲಿಟಿ ಅಂತ ಹೇಳ್ತಾರೆ.
ಹುಟ್ಟುವಾಗನೇ ನಿಮಗೆ ಕೈ ಬೆಳೆದೇ ಇರಲಿಲ್ಲ. ಅಂದ್ರೆ ನಿಮ್ಗೆ ಈಗ ಮೊಣಕೈಯಿಂದ ತೆಳಗಡೆ ಕೈನೇ ಬೆಳೆದಿಲ್ಲ. ಆ ಮಗು ಹಾಗೆ ಹುಟ್ಟಿದಾಗ ನಿಮ್ಮ ಪಾಲಕರ ಮನಸ್ಥಿತಿ ಹೇಗಿತ್ತವಾಗ?
ಅವರಿಗೆ ತುಂಬ ಬೇಜಾರಾಗಿತ್ತು.
ಹ್ಮ್
ಯಾಕೆಂದರೆ ನನಗಿಂತ ಮುಂಚೆ ಗಂಡು ಮಗು ಹುಟ್ಟಿರಲಿಲ್ಲ.
ಹ್ಮ್
ನಮಗೆ ಎರಡು ಅಕ್ಕ ಇದ್ದಾರೆ. ಹುಟ್ಟಿದಾಗಲೇ ಗಂಡು ಮಗು ಹಿಂಗಾಗಿತ್ತಲ್ವ ಅನ್ನೋಕ್ಕೆ ಅವ್ರದ್ದೇ ಒಂಥರ ಮಿಕ್ಸೆಡ್ ಎಮೋಷನ್ಸ್ಗಳಿತ್ತು.
ಹ್ಮ್
ಅಕ್ಕಪಕ್ಕ ರಿಲೇಷನ್ಸ್ ಅವರು ಹೆಲ್ಪ್ ಮಾಡೋರು, ಬಟ್ ಆದರೆ ಅಂಥ ಒಂದು ಸಪೋರ್ಟ್ ಇರಲಿಲ್ಲ.
ಹ್ಮ್ ತಂದೆ ತಾಯಿ ಹೆಸರೇನು ಮತ್ತೆ ಅವರ ವೃತ್ತಿ ಏನು?
ನಮ್ಮ ತಂದೆ ಹೆಸರು ವೆಂಕಟೇಶ್ ಅಂತ, ನಮ್ಮ ತಾಯಿ ಹೆಸರು ಪಚ್ಚಮ್ಮ ಅಂತ.
ಹ್ಮ್
1947ರಿಂದ ಬೆಂಗಳೂರಲ್ಲಿ ವಾಸ ಆಗಿದ್ದು. ನಮ್ಮ ತಂದೆಯವರು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗಿ ಕೆಲಸ ಮಾಡ್ತವ್ರೆ. ನಮ್ಮ ತಾಯಿ ಕೆಲಸ ಇಲ್ಲ, ಮನೆ ನೋಡ್ಕೊಳ್ಳೋರು.
ಹ್ಮ್ ಅಂದ್ರೆ ಕಟ್ಟಡ ನಿರ್ಮಾಣ ಕಾರ್ಮಿಕರು ಅಂತ ಹೇಳ್ಬೋದು.
ಕಟ್ಟಡದಲ್ಲಿ ಅವರು ಒಂದು ಕಾರ್ಮಿಕರಾಗಿ ಕೂಲಿಯಾಗಿ ಕೆಲಸ ಮಾಡ್ತವ್ರೆ. ಮೊದಲಿಗೆ ನಮ್ಮ ತಂದೆಯವ್ರ ಬಗ್ಗೆ ಆನ್ಸರ್ ಮಾಡಬೇಕಂದ್ರೆ, ನಾನು ಹುಟ್ಟಿದಾಗ ಅವರು ಕಟ್ಟಡ ಕೆಲಸ ಮಾಡ್ತಿದ್ರು. ಅವ್ರಿಗೆ ಫೋನ್ ಬಂದಾಗ ಈ ಥರ ನಿಮಗೆ ಗಂಡು ಮಗು ಆಗಿದೆ ಅಂತ ಸುದ್ದಿ ಕೇಳ್ಪಟ್ಟಾಗ ಅವರು ಆಗ ಆಸೆಯಿಂದ ಖುಷಿಯಿಂದ ನೋಡೋಕೆ ಬಂದಿದ್ರು. ಬಟ್ ಆದರೆ ಅವ್ರು ಬಂದು ಹಾಸ್ಪಿಟ್ಲ್ ಒಳಗಡೆ ಬಂದು ನೋಡಿದಾಗಲೇ ಗಂಡು ಮಗು ಆಗಿದ್ದ ಕಡೆ ಖುಷಿ ಅನ್ನೋಕ್ಕಿಂತ ಈ ಥರ ಕೈ ಈ ಥರ ಹುಟ್ಬಿಟ್ಟಿದೆಯಲ್ಲ ಮಗು, ನಾನು ಭಗವಂತನಿಗೇನು ಕಡಿಮೆ ಮಾಡಿಲ್ವೇ, ಸೊ ಹಂಗಿರುವಾಗ ನನ್ನ ಮಗನಿಗೆ ಯಾಕೆ ದೇವ್ರ ಈ ಥರ ಒಂದು ಕಡಿಮೆ ಕೊಟ್ಟರು ಅನ್ನೋ ಅವ್ರಿಗೆ ಜಾಸ್ತಿ ಆಲೋಚನೆಗಳು ಹುಟ್ಟಿ ಆವಾಗ ನಮ್ಮ ತಾತನೇ ಸ್ವಲ್ಪ ಧೈರ್ಯ ಹೇಳಿದ್ದು, ಇರಲಿ ಪರವಾಗಿಲ್ಲ ಅಂತ ಹಂಗಲ್ಲ ಆಗಿದ್ದು.
ಹ್ಮ್ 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 ಹ್ಮ್
ನನ್ನ ಬಾಲ್ಯದ ಕುರಿತು ಹೇಳ್ಬೇಕಂದ್ರೆ ನಾನು ವ್ಯಾಸಂಗ ಮಾಡಿದ್ದು ಆಡನ್ ಶಾಲೆಯಲ್ಲಿ, ಹೊಸಕೆರೆಹಳ್ಳಿ ಅನ್ನೋ ಏರಿಯಲ್ಲಿ.
ಹ್ಮ್
1ನೇ ತರಗತಿಯಿಂದ 10ನೇ ತರಗತಿವರೆಗೂ ಅಲ್ಲೇ ಓದಿದ್ದೆ.
ಹ್ಮ್ ಹ್ಮ್
ನನ್ನ ವ್ಯಾಸಂಗ ಅಲ್ಲಿ ಮುಗಿಸಿ ಕೂಡಲೇ PUCಗೆ ನಾನು ಜೈನ್ ಕಾಲೇಜಿಗೆ ಶಿಫ್ಟ್ ಆದೆ.
ಹ್ಮ್.
PUC ಮುಗಿಸ್ದಾಗಲೇ ಅದಾದಮೇಲೆ ಡಿಗ್ರಿ ಮಾಡಬೇಕು ಅಂತ PS ಯೂನಿವರ್ಸಿಟಿಗೆ ಚೇಂಜ್ ಮಾಡಿದೆ. ನಾನು BComನ್ನು ಅಲ್ಲೇ ಕಂಪ್ಲೀಟ್ ಮಾಡಿ ಈಗ ನಾನು ಕರೆಂಟ್ಲಿ MBA ಮಾಡ್ತಾಯಿದ್ದೀನಿ.
ಈಗ ನೋಡಿ, ವ್ಯಾಸಂಗ ಮಾಡ್ಬೇಕಂತಂದ್ರೆ ಬರೀಲಿಕ್ಕೆ ಎಲ್ಲ ಕೈ ಬೇಕು. ಹೇಗೆ ನೀವು ಬರೀತಿದ್ರಿ? ಸಾಮಾನ್ಯ ಶಾಲೆಯಲ್ಲೇ ಓದಿದ್ರಿ ಅಂತ ಹೇಳ್ತೀರಿ, ಈಗ ಡಿಗ್ರಿ ಮಟ್ಟ ಬಂದಿದ್ದೀರಾ, ಅದು ಹೇಗೆ ಸಾಧ್ಯ ಆಯಿತು ನಿಮಗೆ?
ಈ ವಿಷಯಕ್ಕೆ ಕುರಿತಂಗೆ ನಾನು ಮೊದಲಿಗೆ ನನ್ನ ತಂದೆ ತಾಯಿಗೆ ದೊಡ್ಡ ಆಶೀರ್ವಾದ ಬೇಕು ನನಗೆ ಅವ್ರ ಕಡೆಯಿಂದ. ಯಾಕಂದರೆ ಮಗು ಈ ಥರ ಹುಟ್ಟಿದಾಗಲೇ ಅವ್ರಿಗೂ ಹಿಂದೆ ಮುಂದೆ ಈ ಥರ ಅನುಭವ ಇರಲಿಲ್ಲ. ನಮ್ಮ ತಲೆಮಾರಲ್ಲೇ ಯಾವತ್ತೂ ಯಾವ ಮಗುಗೂ ಈ ಥರ ಆಗಿರಲಿಲ್ಲ.
ಹ್ಮ್ ಹ್ಮ್
ನಮ್ಮ ತಂದೆಯವರು ಆವಾಗ ಕೈ ಈ ಥರ ಹುಟ್ಟಿತ್ತಲ್ವ, ಅವರು ಆದಷ್ಟು ಪ್ರಯತ್ನ ಪಟ್ಟರು, ಏನಾರ ಚಿಕ್ಕ ವಯಸ್ಸಲ್ಲಿ ಕೈನ ಹೀಗೆ ಸರಿ ಮಾಡ್ಬೋದಾ ಅಂತ ಚೆನ್ನೈಗೆ ಬೆಂಗಳೂರಿಗೆ ಅಂತ ಸ್ಪೆಷಲ್ ಡಾಕ್ಟರ್ಸ್ಗಳನ್ನ ಭೇಟಿ ಮಾಡಿ ಈ ಥರ ಪ್ಲಾಸ್ಟಿಕ್ ಇಡ್ಬೋದಾ ಈ ಕೈ ತೆಗೆದ್ಬಿಟ್ಟು ಇರೋ ಕೈನ, ಅವಾಗ ಏನಾರ ಬರೆಯೋಕ್ಕೆ ಯೂಸ್ ಆಗುತ್ತಾ, ಸೊ ನನ್ನ ಮಗ ಈ ಸಾಮಾನ್ಯವಾಗಿ ಬೆಳಿಬೇಕು ಅಂತ ಒಂದು ಕಡೆ, ಇನ್ನೊಂದು ಕಡೆ ಅಂದರೆ ಅವನ್ನ ಯಾರು ಬೇರೆ ದೃಷ್ಟಿಯಿಂದ ನೋಡಬಾರ್ದು, ಎಲ್ಲರೂ ಅವನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್. ಎಲ್ಲರಂತೆ ಸಾಮಾನ್ಯವಾಗಿ ಬೆಳಿಬೇಕು. ಹ್ಮ್ ಹ್ಮ್ ಹ್ಮ್
ಆ ಆಲೋಚನೆಯಲ್ಲಿ ಅವರು ತುಂಬ ಟ್ರೈ ಮಾಡಿದರು. ಬಟ್ ಆದರೆ ಅದಕ್ಕೆ ಚಾನ್ಸಸ್ಸು ಇತ್ತು ಕೂಡ. ಆವತ್ತು ಒಂದು ಡಾಕ್ಟರು ನಮ್ಮ ತಂದೆಗೆ ಪರ್ಸ್ನಲಾಗಿ ಕರೆದು ಮಗನಿಗೆ ಈ ಥರ ಮಾಡ್ತಾಯಿರೋ ಅಂತ ನಾನು ಕೇಳ್ಪಟ್ಟೆ, ಅದು ಇವತ್ತು ಫಿಕ್ಸ್ ಮಾಡ್ಬೋದು, ಬಟ್ ಆದರೆ ಆಗುತ್ತೆ, ನ್ಯಾಚುರಾಲಿಟಿ ಬರಲ್ಲ, ಅದೇನೇ ಇದ್ರೂ ಪ್ಲಾಸ್ಟಿಕ್ಕು ಮೆಷಿನ್ ಅಲ್ವಾ, ಸರಿನೋ ತಪ್ಪೋ ಭಗವಂತ ಹಿಂಗೆ ಕೊಟ್ಟವ್ರೆ, ಇದರಿಂದನೇ ಅವನು ಸಾಗಿಸ್ತಾನೆ, ನೀವು ಅವನಿಗೆ ಒಂದು ಪ್ರೋತ್ಸಾಹ ಉತ್ಸಾಹ ನೀಡಿ ಸಾಕು, ಅವನೇ ಮುಂದಕ್ಕೆ ಬರ್ತಾನೆ ಅಂತ ಡಾಕ್ಟ್ರು ಒಂದು ನಂಬಿಕೆಯಿಂದ ನನ್ನ ಮೇಲೆ ಹೇಳವ್ರೆ.
ಹ್ಮ್ ಹ್ಮ್ ಹ್ಮ್.
ಅವ್ರ ನಂಬಿಕೆ ತಕ್ಕಂಗೆ ನಾನು ಇವತ್ತು ಆದಷ್ಟು ಕ್ರೀಡಾಪಟುವಾಗಿ ಒಂದು ವಿದ್ಯಾರ್ಥಿಯಾಗಿ ನಾವು ಬೆಳೆದಾಗ್ಲಿಂದಾನೇ ನಮ್ಮ ಕೈಲಿ ಆದಷ್ಟು ನಾವು ಕಲಿಬೇಕು, ಆದಷ್ಟು ಇಂಡಿಪೆಂಡೆಂಟಾಗಿ ಇರಬೇಕು ಅಂತಲೇ ಹೇಳಿ ಬೆಳೆಸಿದ್ರಿಂದ ನಾವು ಪ್ರತಿಯೊಂದು ಚಿಕ್ಕದಿಂದ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ನಾವೇ ಒಂದು ಸೊಲ್ಯೂಷನ್ ಮಾಡಿ ಅದಕ್ಕೆ ಬರೋರು.
ಬರೀತಿದ್ರಿ ಹೇಗೆ ನೀವು?
ಬರೆಯೋದ್ರ ಬಗ್ಗೆ ಏನಂದರೆ ನನಗೆ ಪೆನ್ ಹಿಡಿಯೋಕ್ಕೆ ಆಗ್ತಿರ್ಲಿಲ್ಲ.
ಹ್ಮ್
ಸೊ ಜೊತೆಗಿರೋರು ಹೆಂಗೆ ಸಪೋರ್ಟ್ ಮಾಡಬೇಕು ಅಂತ ಒಂದು ಅರಿವಿರಲಿಲ್ಲ ಅವ್ರಿಗೆ. ಸೊ ಹಂಗಿರುವಾಗ ನಾನೇ ಆ ಪೆನ್ನ ಹೆಂಗೋ ಹಿಡಿಯೋಕ್ಕೆ ಪ್ರಯತ್ನ ಮಾಡಿ ಏನೋ ಗೀಚೋನು.
ಹ್ಮ್
ಸೊ ಅದರಿಂದ ನನ್ನ ಸುತ್ತಲಿರೋ ನಮ್ಮ ಸಿಸ್ಟರ್ಸ್ ಆಗಲಿ ಇಲ್ಲ ಟೀಚರ್ಸ್ ಆಗಲಿ ಅವರು ಪೆನ್ ಹಿಡಿಯೋಕ್ಕೆ ಆಯ್ತಲ್ವಾ ಆ ದಾರಿಯಲ್ಲಿ ನನಗೆ ಹೆಲ್ಪ್ ಮಾಡಿ ಪೆನ್ ಕೈಯಿಂದ ಹಿಡಿಸಿ ಬರ್ದು ಹಂಗೆಲ್ಲ ಅಭ್ಯಾಸ ಮಾಡಿ ಅದಾದಮೇಲೆ ನಾನೇ ಬರೆಯೋಕ್ಕೆ ಶುರು ಮಾಡಿದೆ.
ಹ್ಮ್
ಇನ್ನು ನೋಟ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಹೌದು, ಸ್ಟಾರ್ಟಿಂಗಲ್ಲಿ ಒಂಚೂರು ಅಷ್ಟು ಸ್ಪೀಡ್ ಬರ್ತಾ ಇರಲಿಲ್ಲ. ಬೇರೆ ಮಕ್ಳಿಗೆ ಹೋಲಿಸ್ಬೇಕಾದ್ರೆ ನನಗೆ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿರೋದು, ಬಟ್ ಅದೇ ಸ್ಲೋ ಇರೋದು, ಅಷ್ಟು ಫಾಸ್ಟಾಗಿ ನನ್ನ ಕೈ ಮೂವ್ ಇರ್ತಾ ಇರಲಿಲ್ಲ, ಕಷ್ಟ ಆಗೋದು.
ಹ್ಮ್
ಆದಮೇಲೆ ಬರಿತಾ ಬರಿತಾ ಅಭ್ಯಾಸ ಆಗ್ತಾ ಇದ್ದಂಗೆ ನಮಗೂ ನಾರ್ಮಲ್ ಸ್ಪೀಡ್ ಬಂತು. ಜಾಸ್ತಿ ಸ್ಪೀಡ್ ಬಂದಾಗಿಂದ ಬರೆಯೋದ್ರ ಬಗ್ಗೆ ಏನು ಸಮಸ್ಯೆ ಇರಲಿಲ್ಲ.
ಅಲ್ಲ, ಈಗ ಸಾಮಾನ್ಯರೊಂದಿಗೆ ಪರೀಕ್ಷೆಯಲ್ಲಿ ಕುಳಿತಾಗ ನಿಮ್ಗೇನಾದ್ರೂ ವಿಶೇಷವಾದ ರಿಯಾಯಿತಿ ಇತ್ತಾ? ಟೈಮಿಂಗ್ ಜಾಸ್ತಿ, ಯಾಕಂದ್ರೆ ಕೈ ಹೀಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಸಮಯ ಕೊಡ್ತಿದ್ರಾ ಹೇಗೆ?
ಹೌದು, ಖಂಡಿತ ನಮ್ಮ ಸ್ಕೂಲ್ನಲ್ಲೂ ಇರೋದು. ಇನ್ನು ನಾನು ಬಟಾರೆ ಸ್ಕೂಲ್ ಟೈಮಲ್ಲಿ ಯಾವತ್ತೂ ಅದನ್ನು ಯೂಸ್ ಮಾಡಿರಲಿಲ್ಲ. ಈ 9 ವರ್ಷಗಳು ಯಾವತ್ತೂ ಅದನ್ನು ಪ್ರಯತ್ನನೇ ಮಾಡಿದೆ, ಅದ್ರ ಉಪಯೋಗನೂ ಮಾಡಿದೆ, ಹಂಗೆ ಬರೆದು ಅಭ್ಯಾಸ ಆಗಿಬಿಟ್ಟಿದೆ.
ಹ್ಮ್. ಹ್ಮ್.
ಯಾಕಂದರೆ ಅದೇ ನಮ್ಗೆ ಕಂಫರ್ಟಬಲ್ ಆಗಿದ್ದಿದ್ದು.
ಹ್ಮ್.
ಈ 10ನೇ ಕ್ಲಾಸ್ ಬಂದಾಗ SSLC ತುಂಬ ಮುಖ್ಯ ಲೈಫಲ್ಲಿ, ಟರ್ನಿಂಗ್ ಪಾಯಿಂಟು.
ಹ್ಮ್.
ಹಂಗೆ ಹಿಂಗೆಲ್ಲ ಕೇಳ್ಪಟ್ಟಾಗ ಸರಿ ಆಯಿತು ಇರೋದು ಏನಾರ ಕೇಳಿ ನೋಡೋಣ ಅಂದಾಗ ಆವಾಗಲೇ ನಮಗೂ ತಿಳಿದಿದ್ದು ಹ್ಯಾಂಡಿಕ್ಯಾಪ್ಸ್ ದಿವ್ಯಾಂಗರಿಗೆ ಈ ಥರ ರಿಯಾಯಿತಿಗಳಿವೆ, ಟೈಮಿಂಗ್ ಆಗಲಿ ಇಲ್ಲ ಜೊತೆ ಕೂರ್ಸ್ಕೊಂಡು ಬರೆಯೋಕ್ಕೆ ಯಾರಿಗಾರ ಆಗಲಿ ಅಂತ.
ಹ್ಮ್. ದಿವ್ಯಾಂಗರಿಗೆ, ಹೌದು. ಇದೆ. ಹ್ಮ್. ಹ್ಮ್.
ಸೊ ನನಗೆ 2 ಆಪ್ಷನ್ ಇತ್ತು, ನೀವು ಯಾರನ್ನಾರ ಜೂನಿಯರ್ಸ್ನ ಕೂರ್ಸ್ಕೊಂಡು ಬರೆಸ್ಬೋದು, ನೀವು ಹೇಳ್ತಾ ಹೇಳ್ತಾ ಅವ್ರು ಬರೀತಾರೆ, ಜೊತೆಗೆ ನಿಮಗೆ ಎಕ್ಸ್ಟ್ರಾ ಟೈಮಿಂಗು ನೀಡಲಾಗುತ್ತೆ ಅಂತ. ನಾನು ಬರೀ ಎಕ್ಸ್ಟ್ರಾ ಟೈಮಿಂಗ್ ಮಾತ್ರ ಚೂಸ್ ಮಾಡಿಕೊಂಡೆ.
ಹ್ಮ್.
ಯಾಕಂದ್ರೆ ನಮ್ಮ ಕೈಲೇ ಬರೆಯೋಕ್ಕಾಗುವಾಗ ನಮ್ಗೆ ಯಾಕೆ ಇನ್ನೋದು ಇದ್ರ ಬಗ್ಗೆ, ನಾವೇ ಬರ್ದು ಒಂದು ಎಕ್ಸ್ಟ್ರಾ ಸಮಯ ಕೇಳಿದಾಗ ಲಾಸ್ಟ್ ಮೂಮೆಂಟಲ್ಲಿ ಆ ಟೈಮ್ಗೆ ಬೇರೆ ವಿದ್ಯಾರ್ಥಿಗೆ ಮಕ್ಳಿಗೆ ಪೇಪರ್ಸ್ ಸಬ್ಮಿಟ್ ಮಾಡೋಕೆ ಕೇಳಿದಾಗ ನನಗೆ ಎಷ್ಟು ಬೇಕೋ ಟೈಮು ಅಷ್ಟು ನೀಡ್ತಾರೆ.
ಹೌದೌದು. ಅಷ್ಟು ಕೊಟ್ಟು.
ಕಾಲು ಗಂಟೆ 20 ನಿಮಿಷ ತಗೊಳ್ಳೋದು ಹೆಚ್ಚು ಮೇಡಮ್ ಸಿಗೋದು ಸಮಯ.
ಹ್ಮ್.
ನಾವು ಅಷ್ಟು ಸ್ಪೀಡಾಗಿ ಬರ್ದು ಅಭ್ಯಾಸ ಆಗ್ಬಿಡ್ತೀವಲ್ಲ.
ನಿಮಗೆ ಪ್ರಾಕ್ಟೀಸ್ ಆಗ್ಬಿಟ್ಟಿತ್ತದು ಸ್ಪೀಡಾಗಿ ಬರೋದು. ಎಷ್ಟು ತಗೊಂಡ್ರಿ ಪರ್ಸೆಂಟೇಜ್ SLCಯಲ್ಲಿ?
SLCಯಲ್ಲಿ 80%.
ಓ ನೋಡಿ, ಸಾಮಾನ್ಯರೇ ಈಗ ಬಹಳಷ್ಟು ಸಮಸ್ಯೆಗಳನ್ನ ಹೇಳ್ಕೊತಾರೆ. ನೀವು ದಿವ್ಯಾಂಗರಾಗಿನೂ ಕೂಡ ನಿಮ್ಮ ಕೈಯಾರೆ ಬರೆದು 80% ತಗೊಂಡಿದ್ದೀರಲ್ಲ, ಅದು ಬಹಳ ದೊಡ್ಡ ಸಾಧನೆ ಅಂತ ಹೇಳ್ಬೋದು. ನವೀನ್ ಅವರೇ, ಈಗ ಮತ್ತೆ ಕ್ರೀಡಾ ಜಗತ್ತಿಗೆ ಹೊರಳೋದಾದ್ರೆ ನೀವು swimming ಅನ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ? ಯಾಕಂದ್ರೆ ಬಹಳಷ್ಟು ಕ್ರೀಡೆಗಳಿವೆ, ಅದರಲ್ಲಿ ನೀವು ಸ್ವಿಮ್ಮಿಂಗ್ ಆಯ್ಕೆ ಮಾಡ್ಕೊಳ್ಳಿಕ್ ಕಾರಣ ಏನು?
ನಮಗೆ swimming ಅನ್ನೋ ತಿಳುವಳಿಕೆ ಇರಲಿಲ್ಲ. ಆದರೆ ನಮ್ಮ ಸ್ಕೂಲ್ನಲ್ಲಿ ವೀಕೆಂಡ್ ಬ್ಯಾಚು ಅಂತ swimming ಕ್ಲಾಸ್ಗೆ ಆಫರ್ ಮಾಡೋರು. ನಾವು 2-3 ವರ್ಷ ಅದು ಕೇಳ್ಪಟ್ಟು ಬೇಡ ಅಂತ ಬಿಟ್ಟಾಗ ಅದಾದಮೇಲೆ ಒಂದು ಸಲ ಟ್ರೈ ಮಾಡೋಣ ಅಂತ ನಮಗೂ ಆಸಕ್ತಿ ಇರ್ತಾವಲ್ಲ, ಸೊ ಅದರಿಂದ ನಾವು ಫಸ್ಟು ವೀಕೆಂಡ್ ಬ್ಯಾಚ್ ಶುರು ಮಾಡ್ಕೊಂಡಿದ್ವಿ. ಆವಾಗ ಮಾಡಿದಾಗಲೇ ಸ್ಟಾರ್ಟಿಂಗಲ್ಲೇ ನಮಗೊಂಥರ ನೆಗೆಟಿವಿಟಿ ಇತ್ತು ಸುತ್ತಲೂ. ಬೇರೆ ಮಕ್ಕಳು ಎಲ್ಲ ಹೆಂಗೋ ನೀರಲ್ಲಿ ಇಳಿದು ಬ್ಯಾಲೆನ್ಸ್ ಮಾಡ್ತವೆ, ನಾವು ಮುಳುಗಂತ ಅಷ್ಟು ಇದಾಗಲ್ಲ ಅಂತ.
ಹ್ಮ್. ಹ್ಮ್. ಅಂದ್ರೆ swimming ಕಲಿಬೇಕಂದ್ರೆ ಕೈ ಮತ್ತು ಕಾಲು ಎರಡು ಬಲಿಷ್ಠವಾಗಿರ್ಬೇಕು. ಕಾಲೇನೋ ಸಹಜವಾಗಿದೆ, ಕೈ ಎರಡು ಇದಾಗಿದೆ. ಕೋಚ್ ಹೇಗೆ ನಿಮ್ಮನ್ನ ಸ್ವೀಕರಿಸಿದ್ರು? ಅವರ ಪ್ರೋತ್ಸಾಹ ಹೇಗಿತ್ತು ಮತ್ತೆ ನಿಮ್ಮ ಆಸಕ್ತಿ ಹೇಗಿತ್ತು swimming ಕಲಿಯುವಾಗ?
ನಮಗೆ ಆ ನೀರು ನೋಡಿದಾಗಲೇ ಒಂಥರ ಖುಷಿ ಇತ್ತು.
ಹ್ಮ್.
ಇನ್ನು ನಮ್ಮ ಕೋಚ್ ಹೇಳ್ಬೇಕಂದ್ರೆ ಅವರು ಫಸ್ಟು ಎಲ್ಲ ಸ್ಟೂಡೆಂಟ್ಸ್ನೂ ಅಲೋ ಮಾಡ್ತಿದ್ರು.
ಹ್ಮ್.
ಒಟ್ಟಾರೆ ನನ್ನನ್ನು ಮಾತ್ರ ನೋಡಿದ ಫಸ್ಟ್ ಸೈಟಲ್ಲೇ ಅಡಿಯಿಂದ ಮುಡಿವರೆಗೂ ನೋಡಿದ್ರು.
ಹ್ಮ್.
ದೈಹಿಕ ಎಲ್ಲ ಚೆನ್ನಾಗಿದ್ರು ಕೂಡ ಕೈ ಹಿಂಗಿದೆಯಲ್ಲ, ಇವ್ನ ನೀರು ಇಳ್ಸೋದಾ ಬೇಡವಾ,
ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅವ್ರ ಮೇಲೆ ಬರುತ್ತಲ್ಲ ಅಂತ.
ಬೇರೆ ಮಕ್ಳಿಗೆ ಇವತ್ತೇನು ಮಾಡ್ಸೋಣ ಅಂತ ಯೋಚನೆ ಮಾಡೋರು.
ಹ್ಮ್.
ಬಟ್ ಆದರೆ ನನಗೆ ಮಾತ್ರ ಇಳಿಸೋದಾ ಬೇಡವಾ ಅನ್ನೋ ಯೋಚನೆ ನೋಡ್ತಿದ್ರು. ಅದಾದಮೇಲೆ ಅವರು ಏನೋ ಸರಿ ಆಯಿತು ಪ್ರಯತ್ನ ಮಾಡ್ಸೋಣ, ಹುಡುಗ ಏನೋ ಮಾಡಬೇಕು ಅಂತ ಬಂದವನೇ ಅಂತ ಅವರು ಆಸಕ್ತಿಯಿಂದ ನಂಬಿಕೆಯಿಂದ ನಾನು ಅಲೋ ಮಾಡಿದ್ರು.
ಹ್ಮ್.
ನಾವು ಎಲ್ಲ ನಾರ್ಮಲ್ ಅಂತ ಹಂಗೆ ಬೆಳೆದಿದ್ದ ಮಕ್ಕಳು.
ಹ್ಮ್.
ಸೊ ಆಗಿರುವಾಗ ನಾವು ನೀರಲ್ಲಿ ಜಂಪ್ ಹೊಡೆದಾಗಲೇ ಅವ್ರಿಗೆ ಆಶ್ಚರ್ಯ ಆಗೋದು, ಏನಪ್ಪ ಈ ಹುಡುಗ ಇಷ್ಟು ಖುಷಿಯಾಗಿದ್ದಾನೆ ಅಂತ.
ಹ್ಮ್. ಹ್ಮ್.
ಅದಾದಮೇಲೆ ನನ್ನ ನೋಡಿ ಅವ್ರಿಗೂ ಖುಷಿ ಬಂದು ಆಮೇಲೆ ನಮಗೂ ಆಸಕ್ತಿ ಇನ್ನೂ ಜಾಸ್ತಿ ಆಗ್ತಾ ಆಗ್ತಾ ವರ್ಕೌಟ್ ಮಾಡಿ ಎಲ್ಲ ಹಂಗೆ ನಡೀತು.
ಹ್ಮ್ ಹ್ಮ್ ಹ್ಮ್. ಮೊದಲನೇ ಸಲ ಸ್ವಿಮ್ಮಿಂಗ್ ಪೂಲಿಗೆ ಇಳಿದಾಗ ಹೇಗಿತ್ತು ಮನಸ್ಥಿತಿ? ಏನಾದರೂ ಸಾಧನೆ ಮಾಡಬಹುದು ಅನಿಸ್ತಾ ಇತ್ತಾ, ಅಥವಾ ಓಕೆ ನನ್ನ ದೈಹಿಕ ಒಂದು ವ್ಯಾಯಾಮಕ್ಕಾಗಿ ಸ್ವಿಮ್ಮಿಂಗ್ ಇರಲಿ ಅನ್ನಿಸ್ತಾ?
ನನಗೆ swimming ಅನ್ನೋದು ಸ್ಟಾರ್ಟಿಂಗಲ್ಲಿ ಖುಷಿ ತರೋದು.
ನೀರಿಗೆ ಬಿದ್ದ ಕೂಡಲೇ ಎಲ್ರಿಗೂ ಹಾಗೆ ಅಲ್ವಾ?
ನೀರಲ್ಲಿ ಬಿದ್ದಾಗಲೇ ಒಂಥರ ಬಾಡಿ ಎಲ್ಲ ಫ್ಲೋಟ್ ಆಗೋದು, ನೀರಲ್ಲಿ ತೇಲಾಡೋದು ಅಂತಾರಲ್ಲ, ಆ ಥರ ಅದೆಲ್ಲ ಖುಷಿ ಇರೋದು.
ಹ್ಮ್.
ನಾವು ಅವತ್ತಿಗೆ ಈ ಆಲೋಚನೆ ಇರಲಿಲ್ಲ, ಒಂದು ದಾರಿ ಇದೆ ಇದರಲ್ಲೂ ಕೂಡ, ನಾವು ಇದರಲ್ಲಿ ಮುಂದಕ್ಕೆ ಏನಾರು ಸಾಧಿಸ್ಬೋದು ನಾವೆಲ್ಲ ನಮಗೆ ತಿಳುವಳಿಕೆ ಇರಲಿಲ್ಲ.
ಹಾ. ಹ್ಮ್ ಹ್ಮ್
ನಾವು ಅಷ್ಟು ಯೋಚನೆ ಮಾಡ್ತಿರ್ಲಿಲ್ಲ. ಇವಾಗೆ ಎಷ್ಟಿದೆಯೋ ಅಷ್ಟು ಪ್ರಯತ್ನ ಮಾಡೋಣ ಅನ್ನೋ ಖುಷಿ ಬರೋದು.
ಹ್ಮ್.
ಮಾಡ್ತಾ ಮಾಡ್ತಾ ಒಂದು 2 ವರ್ಷ ಸ್ಕೂಲ್ನಲ್ಲಿ ಮಾಡಿದ್ದೆ. ಆ 2ನೇ ವರ್ಷ ಮಾಡುವಾಗಲೇ ಈ ಥರ ಸುದ್ದಿಗಳು ಕೇಳ್ಪಟ್ಟಿದ್ದು, ನಮಗೂ ಈ ಥರ ದಾರಿ ಇದೆ, ನಾರ್ಮಲ್ ಮಕ್ಕಳು ಅಲ್ಲದೆ ಈ ದಿವ್ಯಾಂಗರಿಗೂ ಅಂತಲೇ ಒಂದು ಕಾಂಪಿಟೇಷನ್ಸ್ ನಡೆಸ್ತಾರೆ, ಸ್ಪರ್ಧೆಗಳು ನಡೆಸ್ತಾರೆ.
ಹೌದು, ವಿಶೇಷ ಪ್ಯಾರಾ ಗೇಮ್ಸ್ ಅಂತ ನಡೆಸ್ತಾರೆ.
ಅದಕ್ಕೆ ಹೆಸರು ಪ್ಯಾರಾ ಗೇಮ್ಸ್ ಅಂತಾರೆ.
ಹ್ಮ್
ಆ ಸ್ಪರ್ಧೆ ನಿಮಗೆ ಅಂತಲೇ ಇರುತ್ತೆ, ಅದ್ರ ಮೇಲೆ ನಮಗೆ ಅಂತ ಒಂದು ಕ್ಲಾಸಿಫಿಕೇಷನ್ ಮಾಡ್ತಾರೆ, ಅದ್ರ ಮೇಲೆ ನಿಮಗೆ ರಿಸಲ್ಟ್ಗಳಾಗುತ್ತೆ ಅಂತೆಲ್ಲ ಕೇಳ್ಪಟ್ಟಾಗ ಸರಿ ಆಯಿತು.
ಹ್ಮ್ ಹ್ಮ್
ಆವಾಗ ನಮ್ಮ ಕೋಚು ಶರತ್ ಗಾಯಕ್ವಾಡ್ ಅಂತ, ಅವರು ಒಂದು ದಿವ್ಯಾಂಗರೇ, ಎಡಗೈ ಬೆಳವಣಿಗೆ ಇರಲಿಲ್ಲ. ಅವರು ನಮಗಿಂತ ಹಲವಾರು ಸಾಧನೆಗಳು ಮಾಡಿದರು.
ಹ್ಮ್ ಹ್ಮ್.
ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಲವಾರು ಪದಕಗಳು ಗೆದ್ದು
ಅವರೇ ಪ್ರೇರಣೆ ನಿಮಗೆ.
ಹಲವಾರು ಅವಾರ್ಡ್ಗಳು ಮಾಡಿ ಅವ್ರು ಆಗಲೇ ಅರ್ಜುನ ಅವಾರ್ಡೆಲ್ಲ, ನ್ಯಾಷನಲ್ ಅವಾರ್ಡೆಲ್ಲ ಆಗಿತ್ತು ಅವ್ರಿಗೆ, ಗೆದ್ದಿದ್ರು.
ಹ್ಮ್
ರೆಕಾರ್ಡ್ ಹೋಲ್ಡರು ಕೂಡ ಅವರು. ಸೊ ಆಗಿರುವಾಗ ಅವರು ಅದೇ ಪೂಲ್ನಲ್ಲೇ ಸೈಮಲ್ಟೇನಿಯಸ್ ಆಗಿ ನನ್ನ ಅದೃಷ್ಟ ಅನ್ಬೋದು ಅದು, ಅದೃಷ್ಟವಾಗಿ ಅವರು ಅಲ್ಲೇ ಕಾಂಪಿಟೇಷನ್ಸ್ಗಳಿಗೆ ಮಾಡ್ತಿದ್ರು ಕೋಚಾಗಿ ಆವಾಗ.
ಹ್ಮ್
ಸೊ ನನ್ನನ್ನು ಅವ್ರು ನೋಡಿಬಿಟ್ಟು ಈ ಹುಡುಗನಿಗೂ ಆಫರ್ ಮಾಡೋಣ ಅಂತ ಬಂದು ನಮ್ಗೆ ಹೇಳಿದರು.
ಹ್ಮ್.
ಆವಾಗ ನಮ್ಮ ತಾಯಿ ಜೊತೆಗೆ ಬರೋರು ನನ್ನ ಜೊತೆಗೆ, ಈ ಥರ ದಿವ್ಯಾಂಗರ ಮಕ್ಳಿಗಂತಾನೆ ಒಂದು ಸ್ಪರ್ಧೆಗಳು ನಡೆಸ್ತೀವಿ, ನಾವೇ ಅದಕ್ಕೆ ಸ್ಟೇಟಲ್ಲಿ ಇದು ಮಾಡ್ತೀವಿ.
ಕಳಿಸ್ರಿ ಅಂತ. ಹ್ಮ್
ಅವ್ರು ಅದಾದಮೇಲೆ ಫಸ್ಟು ಸ್ಟೇಟ್ ಲೆವೆಲ್ ಮಾಡಿ ಗೆದ್ದರೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಹಾಗೆ ಮಾಡ್ಬೋದು ಅಂತ ಅವಕಾಶಗಳಿದೆ, ನಿಮ್ಮ ಮಗುನ ಒಂದು ಸಲ ಅದಕ್ಕೆ ಪ್ರಯತ್ನ ಮಾಡಿಸಿ ಅಂತ ಹೇಳಿದರು.
ಹ್ಮ್. ಅವಕಾಶಗಳು ಬಹಳಷ್ಟಿದೆ.
ಫಸ್ಟು ಬೇಡ ಅಂತ ಮನೆಯಲ್ಲೇ ಯೋಚನೆ ಮಾಡೋರು.
ಯಾಕಂದ್ರೆ ನಿಮ್ಮ ತಂದೆ ಕಟ್ಟಡ ಕಾರ್ಮಿಕರು. ಈ swimming ಕೋಚಿಂಗ್ ಆಮೇಲೆ ಹೋಗ್ಲಿಕ್ಕೆ ಎಲ್ಲ ಬಹಳ ವೆಚ್ಚದ ಒಂದು ಆಟ ಅಂತ ಹೇಳ್ಬೋದು. ಹೇಗೆ ನಿಭಾಯಿಸಿದ್ರು ಅದನ್ನ ನಿಮ್ಮ ಪಾಲಕರು?
ದುಡ್ಡಿನ ಕಷ್ಟಗಳು ಇದೆ, ಬಟ್ ಆದರೆ ಅವರು ದುಡ್ಡಿನ ಕಷ್ಟಗಳು ಇದ್ದಿದ್ದೆ, ಬಟ್ ಆದರೆ ಈ ಥರ ಸಾಧನೆಗಳು ಎಲ್ಲರೂ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್. ನನ್ನ ಮಗನಲ್ಲಿ ಏನೋ ಒಂದು ವಿಶೇಷ.
ನನ್ನ ಮಗನಲ್ಲಿ ವಿಶೇಷ ಇದ್ದು ಅವಕಾಶಗಳು ಮಾಡ್ಕೊಂಡಿದ್ದಾನೆ ಅಂದಾಗ ನಾನು ಒಂದು ತಂದೆಯಾಗಿ ನನ್ನ ಕೈಲಿ ಆಗಿದ್ದನ್ನ ಸಪೋರ್ಟ್ನ ನಾನು ಮಾಡಬೇಕು.
ಹ್ಮ್ ಹ್ಮ್
ಅವಾಗವಾಗ ಖರ್ಚುಗಳಾದಾಗ ಅವರು ಹೆಂಗೋ ಮ್ಯಾನೇಜ್ ಮಾಡಿ ನನಗೆ ಕಳ್ಸ್ಕೊಡೋರು ಕಾಂಪಿಟೇಷನ್ಗೆ.
ಹ್ಮ್ ಹ್ಮ್ ಹ್ಮ್
ಅವರು ನನ್ನ ಮೇಲೆ ನಂಬಿಕೆ ಇಟ್ಟು ಕಳ್ಸ್ಕೊಡೋರು. ಅವ್ರ ನಂಬಿಕೆ ಉಳ್ಸ್ಕೊಂಡು ನನಗೆ ನಾವು ಇದುವರೆಗೂ ರಾಷ್ಟ್ರ ಮಟ್ಟದಲ್ಲಿ 25ಕ್ಕೂ ಹೆಚ್ಚು ಪದಕಗಳನ್ನು ಗೆದ್ದಿದ್ದೀವಿ.
ಹ್ಮ್
ಸ್ಟೇಟ್ ಲೆವೆಲಲ್ಲೂ 30 ಮೆಡಲ್ಗೆ ಅಂತ ಹೆಚ್ಚಾಗಿ ಗೆದ್ದಿದ್ದೀವಿ.
ಹ್ಮ್
ಸೊ ಇನ್ನೂ ನಾವು ಇಂಟರ್ನ್ಯಾಷನಲ್ಸು, ಏಷ್ಯನ್ ಗೇಮ್ಸು ಹೀಗೆ ಪ್ರಯತ್ನ ಮಾಡ್ತಾ ಇರ್ತೀವಿ. ಇನ್ನು ಅದ್ರ ಮೇಲೆ ಪದಕ ಗೆದ್ದು ನಮ್ಮ ದೇಶಕ್ಕೆ ಒಂದು ಕೀರ್ತಿನ ತಂದುಕೊಡ್ಬೇಕು.
ಹ್ಮ್ ನಿಮ್ಮ ಈ ಬೆಳವಣಿಗೆಯಲ್ಲಿ ಪಾಲಕರ ಪಾತ್ರ ಬಹಳ ದೊಡ್ಡದಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಪಾಲಕರಾದವರು ಹಿಂದೆ ನಿಂತು ನೀ ಹೋಗು ಮುಂದೆ, ನಿನ್ನಲ್ಲಿ ಒಂದು ಪ್ರತಿಭೆ ಇದೆ ಅಂತ ಅವರು ಬೆನ್ನು ಚಪ್ಪರಿಸಿದಾಗ ಮಾತ್ರ ಇಂಥ ದೊಡ್ಡ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ. swimming ಮಾಡುವಾಗ ಏನೇನ್ ಚಾಲೆಂಜ್ಗಳನ್ನ ಫೇಸ್ ಮಾಡಿದ್ರೆ? ಯಾಕಂದ್ರೆ ಸಾಮಾನ್ಯ ಜನರು ಈಸಿಯಾಗಿ ಈಜ್ ಬಿಡುತ್ತಾರೆ ಅಲ್ವಾ? ಏನ್ ಅನಿಸ್ತಿತ್ತು ನಿಮ್ಗೆ ಆವಾಗ?
ಮೇಡಮ್, ಚಾಲೆಂಜ್ ಅಂತ ಹೇಳ್ಬೇಕಂದ್ರೆ ನಮಗೆ swimming ಅನ್ನೋದು ಬಿಟ್ಟು ಜಸ್ಟ್ ಡೈಲಿ ಆ್ಯಕ್ಟಿವಿಟೀಸ್ನಲ್ಲೇ ದಿನನಿತ್ಯ ಕಾರ್ಯಗಳು ಮಾಡೋಕ್ಕೆ ನಮಗೆ ಹಲವಾರು ಕಷ್ಟಗಳು ಆಗೋದು.
ಹ್ಮ್
ಚಿಕ್ಕ ವಯಸ್ಸಿನಲ್ಲಿ ನಾವು ಈ ಥರ ದಿವ್ಯಾಂಗರಾಗಿದ್ದಾಗ ನಾವು ಎದ್ದು ನಡೆಯೋದೇ ಒಂದು ಕಷ್ಟ.
ಹ್ಮ್
ಯಾಕಂದರೆ ನಡೆಯೋದಕ್ಕೆ ಕೈ ಸಪೋರ್ಟ್ ಬೇಕಾಗುತ್ತೆ ಮಕ್ಕಳಿಗೆ.
ಹೌದು ಹೌದು ಹೌದು.
ನಮಗೆ ಕೈ ಸಪೋರ್ಟ್ ಇರಲಿಲ್ಲ, ನಮಗೆ ಕಾಲೇ ದೇವ್ರು ಕೊಟ್ಟಿದ್ದು ಒಂದು ಬಲ.
ಹ್ಮ್
ಸೊ ನಾವು ಆ ಒಂದು ಬಲನ ನಾವು ಅದನ್ನು ಯೂಸ್ ಮಾಡಿ ನಡೆದು ಮಕ್ಕಳಾಗಿ ಇದು ಮಾಡೋದು ಪ್ರತಿಯೊಂದು ಕೆಲಸಗಳು ಕಷ್ಟನೇ.
ಹ್ಮ್
ಬಟ್ಟೆ ಹಾಕೋದ್ರಿಂದ ಹಿಡಿದು ಕಾಲೇಜ್ನಾಗ ಹೋಗೋದು ಬರೋವು, ಸ್ಕೂಲಿಗೆ ಹೋಗಿ ಬರೋವು ಎಲ್ಲ ಕಷ್ಟಗಳೇ.
ಹ್ಮ್ ಪ್ರತಿ ಹೆಜ್ಜೆಗೂ ತಾಯಿ ಜೊತೆಗಿರ್ತಿದ್ರಾ ಹೇಗೆ? ಒಬ್ರು ಬೇಕೇ ಬೇಕು ಅಲ್ವಾ ನಿಮ್ಮನ್ನ ನೋಡ್ಕೊಳ್ಳಿಕ್ಕೆ? ನೀವೆಲ್ಲೆಲ್ಲಿ ಹೋಗ್ತೀರಾ, ನಿಮ್ ಹಿಂದೆ ಒಬ್ರು ಬೇಕು. ಹೇಗೆ ಸಹಾಯ ಮಾಡಿದ್ರು ತಾಯಿ?
ಹೌದು ಮೇಡಮ್, ನಮಗೆ ಸಹಾಯ ಅನ್ನೋದು ಖಂಡಿತ ಬೇಕಾಗಿತ್ತು.
ಹ್ಮ್
ನಮ್ಗೆ ಬಟ್ಟೆ ಹಾಕೋದ್ರಿಂದ ಎಲ್ಲಾರ ಹೋಗಿ ಬರೋದು, ನಡೆದಾಡೋದು ಅನ್ನುವಾಗ ನಮ್ಮ ತಾಯಿ ಯಾವಾಗಲೂ ನಮ್ಮ ಜೊತೆಗಿರೋರು. ನಮ್ಮ ತಾಯಿಯಿಂದನೇ ನಾನು ಎಲ್ಲ ಕಲ್ತಿದ್ದು.
ಹ್ಮ್
ತಂದೆಯವರು ಕೂಡ ಎಲ್ಲ ಹೇಳ್ಕೊಡೋರೆ. ಬಟ್ ಆದರೆ ತಂದೆಯವರು ಕೆಲ್ಸಕ್ಕೆ ಹೋಗಿ ಬರೋದ್ರಿಂದ ಅವರು ಅಷ್ಟು ಸಿಗೋದಿಲ್ಲ.
ಹ್ಮ್
ಆವಾಗ ಅವರೆಲ್ಲ ಪ್ರತಿಯೊಂದು ಸಹಾಯ ಮಾಡೋರು.
ನಿಮ್ಮ ಮೊದಲನೇ swimming ಸ್ಪರ್ಧೆಯನ್ನ ನೆನಪಿಸ್ಕೊಳ್ಳೋದಾದ್ರೆ ಯಾವ್ದದು? ಹೇಗಿತ್ತು ಅದರ ಅನುಭವ?
ಶರತ್ ಗಾಯಕ್ವಾಡ್ ಸರ್ ನಮ್ಮ ಕೋಚು, ಅವ್ರು ನಮಗೆ ತಿಳಿಸ್ದಂಗೆ ಅದೇ ನನ್ನ ಮೊದಲನೇ ಸ್ಪರ್ಧೆ ನಾನು ಭಾಗವಹಿಸಿ ಮಾಡಿದ್ದು. ಅಲ್ಲಿ ಮೊದಲನೇಗೆ ಹೋದಾಗ ಫಸ್ಟು ಬಂದಿದ್ದೇ ಭಯ. ನಾವು ಬೆಳೆದಿದ್ದು ವಾತಾವರಣ ಹೇಗಿತ್ತು ಅಂದರೆ ಸಾಮಾನ್ಯ ಮಕ್ಕಳ ಜೊತೆ ಬೆಳೆದಿದ್ದು.
ಹೌದು. ಹ್ಮ್
ಸೊ ಆಗಿರುವಾಗ ನಾನೊಬ್ಬನೇ ದಿವ್ಯಾಂಗನಾಗಿರೋನು, ಬೇರೆ ಎಲ್ಲ ಮಕ್ಳುಗಳು ನೆಟ್ಟಿಗಿರೋರು. ಬಟ್ ಅಲ್ಲಿ ಹೋಗಿ ನಾವು ನೋಡಿದಾಗ ನಾನೊಬ್ಬನೇ ಇದು ಅಂದ್ಕೊಂಡ್ರೆ ನನಗಿಂತ ಇನ್ನೂ ಹಲವಾರು ಸಮಸ್ಯೆಗಳಿರೋ ಜನರು ಎಷ್ಟೊಂದು ಜನ ಇದ್ದಾರೆ.
ಹಾ, ಹೌದೌದೌದು. ಬಹಳಷ್ಟು ಜನ.
ಆಮೇಲೆ
ಆಮೇಲೆ ನಿಮ್ಗೆ ಅನ್ಸಿರ್ಬೇಕಲ್ಲ, ನಂದೇನಲ್ಲ ಈ ಸಮಸ್ಯೆ, ನನಗಿಂತನೂ ದೊಡ್ಡ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ಜನರು ಅಂತ. ಅವಾಗ ನಿಮಗ ಒಂದು ಸತ್ಯದ ಅನುಭವ ಆಗಿರ್ಬೇಕಲ್ಲ?
ಹೌದು ಮೇಡಮ್, ಖಂಡಿತ.
ಹ್ಮ್
ನಾವು ಅವ್ರನ್ನ ನೋಡಿದಾಗ ಮೊದಲಿಗೆ ಭಯ ಬಂದಿದ್ದು ನಿಜ.
ಹ್ಮ್
ಅದಾದಮೇಲೆ ನಾವು ಅಂದ್ಕೊಂಡಿದ್ದೆ ಭಗವಂತನ, ಭಗವಂತ ನನಗೆ ಇದು ಕೊಟ್ಟಿದ್ದಕ್ಕೆ ನಾನು ಇಷ್ಟು ದಿನ ಏನೇನೋ ಅಂದ್ಕೊಂಡಿರ್ಬೋದು, ಅವ್ರನ್ನ ಕಂಪೇರ್ ಮಾಡಿದ್ರೆ ನಾನೇ ಸ್ವಲ್ಪ ಪರವಾಗಿಲ್ಲ ಅನ್ನೋಕ್ಕೆ ನಮ್ಗೆ ಅನ್ಸಿದ್ದಕ್ಕೆ ಭಗವಂತನಿಗೆ ಒಂದು ಧನ್ಯವಾದಗಳನ್ನ ಹೇಳಿ ಆ ಸ್ಪರ್ಧೆಯಲ್ಲಿ ಮೊದಲನಾಗೆ ಭಾಗವಹಿಸಿದಾಗ ನಮ್ಮ ಕೈಲಿ ಆಗಿದ್ದ ಪ್ರಯತ್ನ ನಾವು ಮಾಡಿದ್ವಿ.
ಹ್ಮ್ ಹ್ಮ್ ಅದೃಷ್ಟವಂತ.
ಒಂದೇ ಇವೆಂಟ್ ಮಾಡಿದ್ದು. ಆವಾಗ ನಮಗೆ ಅಷ್ಟು ಪ್ರಾಕ್ಟೀಸ್ ಇರಲಿಲ್ಲ ನೀರಿನಲ್ಲಿ.
ಹ್ಮ್
ನೀರಿನಲ್ಲಿ ಹಲವಾರು ಸ್ಟ್ರೋಕ್ಗಳಿರುತ್ತೆ, butterfly, back stroke, breast stroke, free style ಅಂತ.
ಹ್ಮ್ ಹ್ಮ್
ಸೊ ನಾವೆಲ್ಲ ಮಾಡೋಕ್ಕೆ ಇನ್ನೂ ಟೈಮ್ ಬೇಕಿತ್ತು. ಬಟ್ ಆದರೆ ಆವತ್ತಿಗೆ ನಮಗೆ ಫ್ರೀ ಸ್ಟೈಲ್ ಅನ್ನೋ ಒಂದು ನಾಲೆಜ್ ಇದ್ರಿಂದ ನಾವು ಆ ಇವೆಂಟ್ನೇ ಮಾಡಿದ್ವಿ. ಆಶ್ಚರ್ಯ ಏನಂದರೆ ನನಗೆ ಅಲ್ಲಿಗೆ ಬೆಳ್ಳಿ ಪದಕ ಆಗಿತ್ತು.
ಓಹೋ, ಮೊದಲನೇ ಸ್ಪರ್ಧೆಯಲ್ಲೇ ಬೆಳ್ಳಿ ಪದಕ.
ಹೌದು, ಮೊದಲನೇ ಸ್ಪರ್ಧೆಯಲ್ಲೇ ನಮಗೆ ಬೆಳ್ಳಿ ಪದಕ ಆಗಿತ್ತು.
ಹಾ, ರಜತ ಪದಕ ವಿಜೇತರು ನೀವು. ಅದೊಂಥರ ಬೂಸ್ಟ್ ಸಿಕ್ಕಂಗಲ್ಲ, ಏನಾದ್ರೂ ಸಾಧನೆ, ಹೋ ನಾ ಗೆದ್ದೆ, ಹಾಗಾದ್ರೆ ನಾನು ಈ ಕ್ಷೇತ್ರದಲ್ಲಿ ಒಂದು ಉತ್ತುಂಗಕ್ಕೆ ಏರ್ಬೋದು ಅನ್ನಿಸ್ತವಾಗ ಅಲ್ವಾ?
ಹೌದೌದು ಹೌದೌದು.
ಹ್ಮ್
ನನಗೆ ಪದಕಗಳು ನನ್ನ ಮೇಲೆ ನಂಬಿಕೆ ಇನ್ನೂ ಜಾಸ್ತಿ ಮಾಡಿದ್ದು. ನನ್ನ ನಂಬಿಕೆನ ಹೆಚ್ಚಿಸಿದ್ದೆ ಪದಕಗಳು. ಯಾಕಂದರೆ ನಮಗೆ ಅಲ್ಲಿ ಮಾಡೋಕ್ಕಾಗುತ್ತಾ ಆಗಲ್ವಾ, ನಾವು ಹೆಂಗೆ ಮಾಡ್ತೀವಿ ಅನ್ನೋದೇ ನಮ್ಮ ಮೇಲೆ ನಾವೇ ನಂಬಿಕೆ ಇಲ್ಲದೆ ಇರುವಾಗ ಮೊದಲನೇ ಸ್ಪರ್ಧೆಯಲ್ಲೇ ಈ ಥರ ಬೆಳ್ಳಿ ಪದಕ ಆದಾಗಲೇ ನಂಬಿಕೆ ನಮ್ಮ ಮೇಲೆ ಇನ್ನೂ ಹೆಚ್ಚಾಗುತ್ತೆ.
ಹ್ಮ್
ಅವತ್ತಿಂದ ಇವತ್ತವರೆಗೂ ನಾವು ತಿರುಗೂ ನೋಡಲಿಲ್ಲ.
ತಿರುಗಿ ನೋಡ್ಲಿಲ್ಲ, ಗೆಲ್ತಾನೇ ಬಂದಿದ್ದೀರಾ.
ಎಲ್ಲ ನ್ಯಾಷನಲ್ಸಲ್ಲೂ ನಾವು ಪಾರ್ಟಿಸಿಪೇಟ್ ಮಾಡಿರ್ತೀವಿ.
ಹ್ಮ್.
ಇನ್ನೂ ಹೇಳ್ಬೇಕಂದ್ರೆ ನಾವಿಲ್ಲದೆ ನ್ಯಾಷನಲ್ ಟೀಮೇ ಇರಲಿಲ್ಲ. ಪ್ರತಿ ನ್ಯಾಷನಲ್ ಟೀಮಲ್ಲೂ ನಾವು ಸೆಲೆಕ್ಟ್ ಆಗೋರು.
<laughs>
ಅದಾದಮೇಲೆ ಇನ್ನೂ ಇಂಟರ್ನ್ಯಾಷನಲ್ಸು, ಏಷ್ಯನ್ ಗೇಮ್ಸ್ ಮಾಡ್ತಾಯಿದ್ದೀವಿ.
ಈಗ ರಾಜ್ಯ ಮಟ್ಟದಲ್ಲಿ ಎಷ್ಟು ಪದಕಗಳು ಬಂದಿದೆ ನಿಮ್ಗೆ? ಅಂದ್ರೆ ಒಟ್ಟಾರೆ ಎಷ್ಟು ಪದಕಗಳನ್ನ ಗೆದ್ದಿದ್ದೀರಾ ಅದ್ರ ಕುರಿತಾಗಿ ಹೇಳೋದಾದ್ರೆ?
ರಾಜ್ಯ ಮಟ್ಟದಲ್ಲಿ ನನ್ನ ಪದಕಗಳ ಬಗ್ಗೆ ಹೇಳಬೇಕಂದ್ರೆ 25ಕ್ಕೂ ಹೆಚ್ಚು. ಅದರಲ್ಲಿ 20ರ ಮೇಲೆ ಚಿನ್ನ ಪದಕಗಳಿದೆ.
ಓಹೋ, ಬಹುಪಾಲ ಸ್ವರ್ಣ ಗೆದ್ದಿದ್ದೀರಾ.
ಹೌದು ಮೇಡಮ್.
ಆಮೇಲೆ ರಾಷ್ಟ್ರ ಮಟ್ಟದಲ್ಲಿ ಎಷ್ಟು ಪದಕಗಳು ಮತ್ತೆ ಯಾವ್ಯಾವ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದೀರಾ, ಹೇಗಿತ್ತು ಆ ಅನುಭವ? ಯಾಕಂದ್ರೆ ರಾಜ್ಯ ಮಟ್ಟದಾದ್ರೆ ನಮ್ಮ ರಾಜ್ಯದೊಳಗಿರುವ ವಿಶೇಷ ಚೇತನರ ಜೊತೆಗೆ ನೀವು ಸ್ಪರ್ಧೆಗಿಳಿತೀರಾ, ರಾಷ್ಟ್ರ ಮಟ್ಟದಲ್ಲಿ ಅದೊಂಥರ ದೊಡ್ಡ ಸ್ಪರ್ಧೆ ಅಂತ ಹೇಳ್ಬೋದು. ಹೇಗಿತ್ತು ಆ ಅನುಭವ?
ರಾಜ್ಯ ಮಟ್ಟ ಅನ್ನಾಗ ಆಲ್ ಓವರ್ ರಾಜ್ಯ ಇನ್ಕ್ಲೂಡ್ ಆಗುವಾಗ ಎಲ್ಲ ಡಿಸ್ಟ್ರಿಕ್ಟಿಂದ ಎಲ್ಲ ಸಿಟಿಯಿಂದ ಬರೋದು.
ಎಲ್ಲ ಡಿಸ್ಟಿಕ್ಕಿಂದ ಬರ್ತಾರೆ. ಹ್ಮ್ ಹ್ಮ್
ಸೊ ಅದಾದಮೇಲೆ ನೆಕ್ಸ್ಟು ನಾವು ಗೆದ್ದ ಮೇಲೆ ಹೋಗೋದು ನ್ಯಾಷನಲ್ಸ್ ಅಂತ. ಆ ನ್ಯಾಷನಲ್ಸಲ್ಲಿ ಇದು ರಾಜ್ಯ ಮಟ್ಟ ಆದರೆ ಅದು ರಾಷ್ಟ್ರೀಯ ಮಟ್ಟ. ಸೊ ನಮ್ಮ ಭಾರತ ರಾಷ್ಟ್ರದಲ್ಲಿ ಹಲವಾರು ರಾಜ್ಯಗಳಿರೋದ್ರಿಂದ ಆ ಎಲ್ಲ ರಾಜ್ಯಗಳಿಂದನೂ ಬರ್ತಾರೆ ಪಾರ್ಟಿಸಿಪೆಂಟ್ಸು, ಅವರು ಪ್ರಾಕ್ಟೀಸ್ ಮಾಡಿಕೊಂಡು.
ಹ್ಮ್
ಸೊ ಹೌದು ಮೇಡಮ್, ಖಂಡಿತ ಟಫ್ ಇದ್ದಿದ್ದೆ.
ಟಫ್ ಇತ್ತಲ್ಲ? ಹ್ಮ್ ಹ್ಮ್
ನಾವು ವಾತಾವರಣ ಪ್ರಾಕ್ಟೀಸ್ ಮಾಡೋ ವಾತಾವರಣ ಒಂದಾದರೆ ಬೇರೆ ಬೇರೆ ರಾಜ್ಯದಲ್ಲಿ ಅವರು ಬೇರೆ ಬೇರೆ ವಾತಾವರಣಗಳೇ ಪ್ರಾಕ್ಟೀಸ್ ಮಾಡ್ತಾರೆ.
ಹ್ಮ್
ಸೊ ಆಗಿರುವಾಗ ನಾವು ಮೊದಲನೇ ಸಲ ರಾಷ್ಟ್ರಮಟ್ಟಕ್ಕೆ ಮಾಡಿದಾಗ ಪದಕಗಳಾಗಿರಲಿಲ್ಲ. ನನ್ನ ಇವತ್ತಿನ ಈ ಪಯಣ ಶುರುವಾಗಿದ್ದೆ ಮೊದಲನೇ ಸೋಲಿಂದ.
ಹ್ಮ್
ಸೊ ನಾವು ಸೋತ್ವಿ ಅಂತ ಯಾವತ್ತೂ ನಾವು ತಲೆ ಬಾಗಲಿಲ್ಲ.
ಹ್ಮ್ ಒಂಥರ ಹೋರಾಟದ ಬದುಕು ನಿಮ್ದು.
ಇವತ್ತಾಗಿಲ್ಲ ಅಂದರೆ ನಾಳೆ ಆಗುತ್ತೆ.
ಒಟ್ಟು ಜೀವನವೇ ಒಂದು ದೊಡ್ಡ ಹೋರಾಟ ಆಗಿರುವಾಗ ಈ ಸ್ಪರ್ಧೆಗಳೆಲ್ಲ ಯಾವ ಲೆಕ್ಕ ಅಲ್ವಾ ನಿಮ್ಗೆ?
Thank you ma'am. ಹೌದು, ನಮ್ಮ ರಾಷ್ಟ್ರಮಟ್ಟದ ಅನುಭವ ಬಗ್ಗೆ ಹೇಳಬೇಕಂದ್ರೆ ಅದು ಒಂಥರ ಉತ್ಸಾಹದ ಅನುಭವ, ಸಂತೋಷದ ಅನುಭವ, ಆಶ್ಚರ್ಯದ ಅನುಭವ, ಎಲ್ಲ ಎಮೋಷನ್ಸ್ ಮಿಕ್ಸ್ ಇರೋ ಒಂದು ಅನುಭವ ಅದು.
ಹ್ಮ್ ಹ್ಮ್ ರಾಜ್ಯದ ಒಂದು ಪ್ರತಿನಿಧಿಯಾಗಿ ಇಡೀ ರಾಜ್ಯದ ಆಶೋತ್ತರ ಹೊತ್ತು ಅಲ್ಲಿ ಸಾಕ್ತಿರಲ್ಲ, ಅಲ್ಲಿ ಒಂದು ಯಶಸ್ಸನ್ನ ಗಳಿಸಿದಾಗ ಇಡೀ ರಾಜ್ಯನೇ ಚಪ್ಪಾಳೆ ಹೊಡಿತದೆ. ಆ ಅನುಭವ ನಿಮಗೆ ಬಹಳ ಒಳ್ಳೆಯ ನೆನಪುಗಳನ್ನ ಕೊಟ್ಟಿರ್ಬೋದಲ್ವಾ?
ಹೌದು ಮೇಡಮ್, ಖಂಡಿತ. ಅಲ್ಲಿ ಒಂಥರ ಎರಡು ಜವಾಬ್ದಾರಿ ಇರುತ್ತೆ. ಇಂಡಿವಿಜುವಲ್ ಆಗು ನಾವು ಗೆಲ್ಲಬೇಕು, ಇನ್ನು ನಮ್ಮ ರಾಜ್ಯದ ಪ್ರತಿನಿಧಿಯಾಗಿ ರಾಜ್ಯನ ರೆಪ್ರೆಸೆಂಟ್ ಮಾಡುವಾಗ ನಮ್ಮನ್ನು ನಂಬ್ಕೊಂಡು ರಾಜ್ಯ, ಆ ಥರ ಯೋಚನೆಗಳಲ್ಲಿ ನೋಡೋಕ್ಕೋದ್ರೆ ನಮ್ಮ ರಾಜ್ಯನ ಯಾವತ್ತೂ ತಾಗಕ್ಕೆ ಬಿಡಬಾರ್ದು, ನಮ್ಮ ಕೈಲಾದಷ್ಟು ನಾವು ಅದನ್ನು ಮೇಲೆ ನಿಲ್ಲಿಸ್ಬೇಕು.
ಹ್ಮ್ ಬಿಟ್ಟು ಕೊಡಬಾರ್ದು. ಹೌದೌದು. ಹ್ಮ್
ಸೊ ಆ ಎರಡು ಜವಾಬ್ದಾರಿ ಇರುವಾಗ ಅಲ್ಲಿ ಭಯಭಕ್ತಿ ಎರಡೂ ಇರ್ತವೆ. ಇವಾಗ ಹೇಳ್ಬೇಕಂದ್ರೆ ಇಂಡಿವಿಜುವಲ್ ಆಗಿ ನಮ್ಮ ಟೈಮಿಂಗ್ಸ್ನ ಅಲ್ಲಿ ಇಂಪ್ರೂವ್ ಮಾಡಬೇಕಾಗುತ್ತೆ, ಜೊತೆಗೆ ಪದಕಗಳನ್ನು ಗೆಲ್ತೀವಿ, ಅದರಿಂದ ನಮ್ಮ ರಾಜ್ಯಕ್ಕೆ ಇನ್ನೂ ಹೆಸರು ಹೆಚ್ಚಾಗುತ್ತೆ.
ಹ್ಮ್.
ಈಗ ನಾವು ರಾಷ್ಟ್ರ ಮಟ್ಟಕ್ಕೆ ಹೋಗ್ಬಿಟ್ರೆ ನನ್ನ ಹೆಸ್ರಿಗಿಂತ ನನ್ನ ರಾಜ್ಯ ನನಗೆ ಹೆಸರು ಸಿಗುತ್ತೆ. ಅಲ್ಲಿ ಕನ್ನಡಿಗ ಬರ್ತಾವ್ರು ನೋಡಿ, ಅವ್ರು ಕರ್ನಾಟಕದವರು ಅಂತ ಹಂಗೆ ನಮಗೆ.
ಅಂದ್ರೆ ಕರ್ನಾಟಕದ ನವೀನ್ ವೆಂಕಟೇಶ್ ಮೊದಲ ಸ್ಥಾನವನ್ನ ಪಡೆದಿದ್ದಾರೆ ಅನ್ನುವಾಗ ಅದೊಂಥರ ಭಾವುಕತೆ ಇರ್ತದಲ್ಲ, ನಿಜಕ್ಕೂ ಒಂದು ಒಳ್ಳೆಯ ಅನುಭವ ಅಂತ ಹೇಳ್ಬೋದಲ್ಲ. ಈಗ ನೀವು ಏಷ್ಯನ್ ಪ್ಯಾರಾ ಗೇಮ್ಸ್ ನಲ್ಲಿ ಕೂಡ ಭಾಗವಹಿಸಿದ್ದೀರಿ, ಅದಕ್ಕೆ ಹೇಗೆ ಸೆಲೆಕ್ಟ್ ಆದ್ರಿ ನೀವು?
ಅದಕ್ಕೆ ಏಷ್ಯನ್ ಗೇಮ್ಸ್ ಅನ್ನೋದಕ್ಕೆ ಅದಕ್ಕೆ ಪ್ರೊಸೀಜರ್ ಮೊದಲಿಂದನೇ ಜಾಸ್ತಿ ಇರ್ತವೆ. ಫಸ್ಟು ಸೆಲೆಕ್ಟ್ ಮಾಡಬೇಕು ಸ್ವಿಮ್ಮರ್ಸ್ನ. ಸೆಲೆಕ್ಟ್ ಆಗಿರೋದ್ರಲ್ಲಿ ಅಲ್ಲಿ ಸ್ಲಾಟ್ಸ್ ಕಡಿಮೆ ಇರ್ತವೆ. ಸೊ ಏಷ್ಯನ್ ಗೇಮ್ಸಲ್ಲಿ ಸೆಲೆಕ್ಟ್ ಆಗಿದ್ದು ಅಷ್ಟು ಜನಕ್ಕೂ ಅಲ್ಲಿ ಸ್ಲಾಟ್ಸ್ ಇರಲ್ಲ, ಒಂದು ಕೌಂಟೇಬಲ್ ನಂಬರ್ಸ್ ಸ್ಲಾಟ್ಸ್ ಇರ್ತವೆ. ಒಂದು 7, 8, 10 ಎವ್ರಿ ಕಂಟ್ರಿಗೂ ಸ್ಲಾಟ್ಸ್ ಇರ್ತವೆ. ಸೊ ಆಗಿರುವಾಗ ಸೆಲೆಕ್ಷನ್ ಆಗೋದೇ ಅಲ್ಲಿ ಕಷ್ಟ. ಸೊ ನಾವೇನೇ ಟೈಮಿಂಗ್ಸ್ ಕೊಟ್ಟು ಸೆಲೆಕ್ಟ್ ಆಗಿದ್ರು ಅಲ್ಲಿ ಸ್ಲಾಟ್ಸ್ ಇಲ್ಲಾಂದರೆ ನಮ್ಮಲ್ಲೇ ಸ್ವಲ್ಪ ಕ್ಲಾಸಿಫಿಕೇಶನ್ ಮಾಡಬೇಕಾಗುತ್ತೆ. ಯಾವ ಹುಡ್ಗನ್ ಕರ್ಕೊಂಡೋದ್ರೆ ನಮ್ಗೆ ಅಲ್ಲಿ ಮೆಡಲ್ ಆಪರ್ಚುನಿಟಿ ಇರುತ್ತೆ, ಲೆಕ್ಕಾಚಾರಗಳು ಅದು ಅಸೋಸಿಯೇಷನ್ ಇರ್ತವೆ.
ಲೆಕ್ಕಾಚಾರ ಹಾಕ್ಬೇಕು.
ಸೊ ಆಗಿರುವಾಗ ನಮ್ಮ ಟೈಮಿಂಗು ಅಲ್ಲಿ ಮ್ಯಾಚ್ ಆದ್ರಿಂದ ಅದೃಷ್ಟವಾಗಿ ನಮ್ಮ ಸೆಲೆಕ್ಟ್ ಆದ್ವಿ. ಸೊ ಅಲ್ಲಿಗೆ ಹೋದಾಗಲೇ ಮೊದಲನೇ ಸಲ ಏಷ್ಯನ್ ಗೇಮ್ಸ್ ಅನ್ನೋದು ಒಂದು ದೊಡ್ಡ ಪ್ಲ್ಯಾಟ್ಫಾರ್ಮು.
ಹೇಗಿತ್ತು ಆ ಅನುಭವ? ಎಷ್ಟು ರಾಷ್ಟ್ರಗಳು ಭಾಗವಹಿಸಿದ್ವು ಅಲ್ಲಿ?
ಅಲ್ಲಿ ನಮ್ಮ ಏಷ್ಯಾದ ಎಲ್ಲ ರಾಷ್ಟ್ರಗಳು ಭಾಗವಹಿಸುತ್ತೆ. ಉದಾಹರಣೆಗೆ ಭಾರತ 1, ಚೀನಾ 2, ಜಪಾನು, ಈ ಥರ ಎಲ್ಲ ಏಷ್ಯಾಲಿರೋ ಕಂಟ್ರಿ ಎಲ್ಲ ರಾಷ್ಟ್ರಗಳು ಬಂದಿರೋದ್ರಿಂದ ಸೊ ಅಲ್ಲಿ ಕಾಂಪಿಟೇಷನ್ ಇನ್ನೂ ಜಾಸ್ತಿ ಇರುತ್ತೆ. ಅಲ್ಲಿ ಪಾರ್ಟಿಸಿಪೆಂಟ್ಸ್ ಕಡಿಮೆ ಬಂದರೂ ಕೂಡ ಒಬ್ಬೊಬ್ಬರು ಸ್ಟ್ರಾಂಗ್ ಆಗಿರ್ತಾರೆ. ಸೊ ನಾವು ಅವ್ರ ಮೇಲೆ ನಾವು ಪಾರ್ಟಿಸಿಪೇಟ್ ಮಾಡಬೇಕಂದ್ರೆ ನಾವು ಅಷ್ಟೇ ಕೇಪಬಿಲಿಟಿ ಆಗಿರಬೇಕು. ಮೊದಲನೇ ಖುಷಿ ಏನಂದರೆ ನಮ್ಮ ಭಾರತ ಧ್ವಜನ, ನಮ್ಮ ಭಾರತನ ನಾವು ಅಲ್ಲಿ ಅಷ್ಟು ಜನ ಮುಂದೆ ನಾವು ನೆಲೆ ನಾಡಿಸುವಾಗ ನಮ್ಗೆ ಒಳಗಡೆ ಇರುತ್ತಲ್ಲ ಮ್ಯಾಮ್ ಖುಷಿ, ಆ ಖುಷಿಗೆ ಮಾತುಗಳೇ ಇರಲ್ಲ. ಏಷ್ಯನ್ ಗೇಮ್ಸ್ ಹೋದಾಗ 2021ರಲ್ಲಿ ಕೊರೋನಾ ಅದು ಮನಾಮಾ ಅನ್ನೋ ಸಿಟಿ, ಬಾರೇನ್ ಅನ್ನೋ ಜಾಗ.
ನಡೆದಿತ್ತದು,
ಅವಾಗ ತಾನೇ ಲೋಕ ಕೊರೋನಾಯಿಂದ ಎದ್ದು ಹೊರಗಡೆ ಬರುವಾಗ ಅಂತ ದೊಡ್ಡ ಕಾಂಪಿಟೇಷನ್ ನಡ್ಸೋದ್ರು. ಆ ಟೈಮಲ್ಲಿ ಜಾಸ್ತಿ ರಿಸ್ಟ್ರಿಕ್ಷನ್ ಇರೋದು, ಯಾರಿಗೂ ಹೆಚ್ಚು ಕಡಿಮೆ ಆಗ್ಬಾರ್ದಲ್ಲ ಅನ್ನೋದ್ರಲ್ಲಿ. ಸೊ ಆ ರಿಸ್ಟ್ರಿಕ್ಷನ್ ಮಧ್ಯದಲ್ಲಿ ನಮ್ಮ ಟ್ರಾವೆಲ್ ಮಾಡಿ ಪೂಲ್ಗೂ ಅಲ್ಲಿ ರೂಮ್ಗೂ, ಸೊ ಅವೆಲ್ಲ ಅಲ್ಲಿ ಸ್ಲಾಟ್ ಬುಕ್ ಮಾಡೋದು ಅಂಥವೆಲ್ಲ ಎಲ್ಲ ಮಾಡಿ ಈವೆಂಟ್ಗಿಂತ ಮುಂಚೆ ನಾವು ವಾರ್ಮ್ ಅಪ್ ಮಾಡಿ ಹಂಗೆಲ್ಲ ತಯಾರು ಮಾಡ್ಕೋತೀವಿ ನಮ್ಮನ್ನು. ನಾವು ಅಲ್ಲಿ ಮಾಡ್ಬೇಕಂದ್ರೆ ರೇಸಿಂಗ್ ಸೂಟ್ ಅನ್ನೋದೇ ಒಂದು ಸ್ಪೆಷಲ್ ಕಾಸ್ಟ್ಯೂಮ್ ಅದು.
ಇಲ್ಲಿವರೆಗೆ ಅದು ನೋಡಿರಲೇ ಇಲ್ಲ.
ಹೌದು,
ಅದೊಂಥರ ಹೊಸ ಅನುಭವ ಅಲ್ಲ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಷ್ಟು ದೊಡ್ಡ ಈಜು ಸ್ಪರ್ಧೆಯಲ್ಲಿ ಭಾಗವಹಿಸಿದಾಗ ಏನ್ ಅನಿಸ್ತಿತ್ತು ನಿಮ್ಗೆ? ಅದಕ್ಕೆ ತಯಾರಿ ಮಾಡ್ಕೊಂಡಿದ್ರಾ ನೀವು?
ಹೌದು ಮ್ಯಾಮ್, ಖಂಡಿತ. ತಯಾರಿ ಯಾವ ಮಟ್ಟಕ್ಕೆ ಮಾಡಿದ್ವಿ ಅಂದರೆ 3 ತಿಂಗಳು ಹಗಲು ರಾತ್ರಿ, ಬೆಳಗ್ಗೆ ಸೆಷನ್ನು, ಸಂಜೆ ಒಂದು ಸೆಷನ್ನು, ಜಿಮ್ಮು, ಮಧ್ಯದಲ್ಲಿ ಕಾಲೇಜು, ಪ್ರತಿಯೊಂದು ಮೇಂಟೈನ್ ಮಾಡಿಕೊಂಡು ಯಾವ ಮಟ್ಟಿಗೆ ನಾವು ಪ್ರಾಕ್ಟೀಸ್ ಮಾಡಿದ್ವಿ ಅಂದರೆ ಬಾಡಿ ಫುಲ್ಲು ರೆಡಿ ಮಾಡ್ಕೊಂಡು ಅಲ್ಲಿ ಹೋಗ್ಬೇಕು.
ಯಾಕಂದರೆ swimming ಅನ್ನೋದು ಒಂದಿನ, ಒಂದು ವಾರ, ಒಂದು ತಿಂಗಳಲ್ಲಿ ನಮ್ಮನ್ನು ತಯಾರಿ ಮಾಡ್ಕೊಳ್ಳೋದಲ್ಲ, ಅದು ವರ್ಷಾನುಗಟ್ಟಲೆ ತಯಾರಿ ಮಾಡಬೇಕಾಗಿರೋಂಥವು. ಬೆಳಗ್ಗೆ ಸೆಷನ್ನು ಒಂದು 3 ಅವರ್ ಮಾಡ್ತೀವಿ, ಸಂಜೆ ಸೆಷನ್ 3 ಅವರ್ ಮಾಡ್ತೀವಿ, ಮಧ್ಯದಲ್ಲಿ ಜಿಮ್ ಒಂದು 2 ಅವರ್ ಮಾಡ್ತೀವಿ. 8 ಅವರ್ ಅಲ್ಲಿಗೆ ಹೋಯ್ತು ನಮ್ಮ ದಿನದಲ್ಲಿ. ಈ 8 ಅವರ್ಲಿ ನಾವು ವಿದ್ಯಾರ್ಥಿ ಆಗಿದ್ರಿಂದ ಆ ಕಡೆ ಕಾಲೇಜ್ ಸ್ಟಡೀಸ್ನು ನೋಡಬೇಕಾಗುತ್ತೆ. ಯಾಕಂದರೆ ಈ ಥರ ದಿವ್ಯಾಂಗ ಇರುವಾಗ ನಮಗೆ ಅಂತಲೇ ಒಂದು ಯೂನಿವರ್ಸಿಟಿ ಇರುವಾಗ ಈ ಹುಡುಗ ಯಾಕೆ ಈ ಯೂನಿವರ್ಸಿಟಿಯಲ್ಲಿ ನಾವು ಅಡ್ಮಿಟ್ ಮಾಡಬೇಕು, ಇವನಿಂದ ಬೇರೆ ಮಕ್ಕಳು ಏನಿದಾಗಲ್ವಾ ಅನ್ನೋದು ಅವ್ರಿಗೂ ಇರ್ತಾವಲ್ಲ ಯೋಚನೆಗಳು.
ಇಲ್ಲಿ ಬಂದು ಹ್ಮ್. ಹ್ಮ್. ಹ್ಮ್.
ಬಟ್ ಆದ್ರೆ ಆಮೇಲೆ ನಮ್ಮ ನಮ್ಮ ಸಾಧನೆಗಳು ನೋಡಿ ನಾವು ಅಲ್ಲಿ ಮಾತಾಡ್ತೀವಲ್ವ, ನಾವು ಮಾತಾಡೋ ರೀತಿಗಳು ನೋಡಿ ಅವ್ರಿಗೂ ನನ್ನ ಮೇಲೆ ತುಂಬ ನಂಬಿಕೆ ಬಂದಿದ್ದು.
ನಿಮ್ಮ ಅಚೀವ್ಮೆಂಟ್ ಎಲ್ಲ ನೋಡಿದಾಗ ಹ್ಮ್. ಅಲ್ಲ, ನೀವೊಂದು ಆ ಕಾಲೇಜಿಗೆ ಆಸ್ತಿ ಇದ್ದ ಹಾಗೆ.
ಹೌದು ಮೇಡಮ್, ನಾವು ವರ್ಷಾನುಗಟ್ಟಲೆ ದಿನ ಇಡೀ ಮಾಡ್ತೀವಿ, ಯಾವತ್ತೂ ರಜಾ ಅನ್ನೋದು ಇರ್ತಲ್ಲ ನಮಗೆ.
ಹ್ಮ್. ಹ್ಮ್.
ಸೊ ಇದ್ರ ಜೊತೆಗೆ ನಾವು ವಿದ್ಯಾಭ್ಯಾಸ ಮಾಡೋದಂದರೆ
ಮುಂದಿನ ಭವಿಷ್ಯವನ್ನ ನೋಡ್ಕೋಬೇಕು ಎಲ್ಲ.
ಹೌದು ಹೌದು.
ಈಗ ಇನ್ನೊಂದು ಜರ್ಮನ್ನಲ್ಲಿ ನೀವು IDM world series championship ನಲ್ಲಿ ಕೂಡ ಭಾಗವಹಿಸಿದ್ದೀರಿ, ಅದರ ಕುರಿತಾಗಿ ಹೇಳೋದಾದ್ರೆ?
ಅದು ಜರ್ಮನಿ ಅನ್ನೋದು ನನ್ನ ಫಸ್ಟು ಇಂಟರ್ನ್ಯಾಷನಲ್ ಪ್ಲ್ಯಾಟ್ಫಾರ್ಮ್. ಅದು ನನ್ನ ಅದೃಷ್ಟ ಅನ್ನೋದಾ ಇಲ್ಲ ನನಗೆ ಅದು ಬಂದಿದ್ದು ಚಾಲೆಂಜ್ ಅನ್ನೋದಾ ಅಂತ ಗೊತ್ತಿಲ್ಲ.
ಹ್ಮ್.
ಯಾಕಂದರೆ ನಾನು ಅದಕ್ಕೆ ಸೆಲೆಕ್ಟ್ ಆಗಿದ್ದು ಯಾವಾಗ ಅಂದರೆ 10th class start ಆದಾಗ. ಸೊ ಮೊದಲೇ ಹೇಳ್ದಂಗೆ 10th ಅನ್ನೋದು ಟರ್ನಿಂಗ್ ಪಾಯಿಂಟು, ಹಾಗೆ ಹೇಗೆ ಅಂತ ಆಲೋಚನೆಗಳಿರುವಾಗ ನಾವು ಅದು ತಕ್ಕಂಗೆ ತಯಾರಿ ಮಾಡ್ಕೋತೀವಿ ಓದ್ಕೊಳ್ಳೋಕ್ಕೆ.
ಹ್ಮ್.
ಸೊ ಆಗಿರುವಾಗ ಮೊಟ್ಟ ಮೊದಲನೇ ಬಾರಿಗೆ ನಾನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಸೆಲೆಕ್ಟ್ ಆಗಿದ್ದೀನಿ ಅನ್ನುವಾಗ ಅದನ್ನು ಮಿಸ್ ಮಾಡ್ಕೊಳಕ್ಕಾಗಲ್ಲ. ಸೊ ಆಗಿರುವಾಗ ಅದನ್ನು ಬಿಟ್ಕೊಡೋಕ್ಕಾಗಲ್ಲ, ಈ ಕಡೆ ವ್ಯಾಸಂಗನೂ ಬಿಟ್ಕೊಡೋಕ್ಕಾಗಲ್ಲ.
ಹ್ಮ್.
ಸೊ ಆಗಿರುವಾಗ ಎರಡನ್ನೂ ನಾವು ಮೇಂಟೈನ್ ಮಾಡಿ ಪ್ರಾಕ್ಟೀಸ್ ಮಾಡಿ ಮಾಡೋದೆಲ್ಲ ಇದು ನಮಗೆ ಚಾಲೆಂಜಸ್ ಇದ್ದಿದ್ದೆ.
ಹ್ಮ್. ಹ್ಮ್.
ಮೊದಲನೇ ಸಲ ಅಂತಾರಾಷ್ಟ್ರೀಯಕ್ಕೆ ಹೋದಾಗ ಅಲ್ಲಿ ಸುಮಾರು ಒಂದು 70 ರಾಷ್ಟ್ರಗಳು ಸರ್.
ಹ್ಮ್.
ಯಾಕಂದರೆ ಅದು world series. So all over ವರ್ಲ್ಡಿಂದ ಅಲ್ಲಿ ಪಾರ್ಟಿಸಿಪೆಂಟ್ಸ್ ಬರ್ತಾರೆ, ಈಜುಪಟುಗಳು ಬರ್ತಾರೆ.
ಈಜುಪಟುಗಳು ಬಂದಿರ್ತಾರೆ, ಎಲ್ಲ ದೊಡ್ಡ ದೊಡ್ಡ ಈಜುಪಟುಗಳು.
ಆ 70 ರಾಷ್ಟ್ರಗಳ ಧ್ವಜ ಜೊತೆಗೆ ನಮ್ಮ ಭಾರತ ಧ್ವಜ ನೋಡಿದೆ ಮೊದಲನೇದಾಗಿ.
ಹ್ಮ್. ಹ್ಮ್.
ಅದು ನೋಡಿದಾಗ ಒಂದು ಕಡೆ ಖುಷಿ, ಇನ್ನೊಂದು ಕಡೆ ನಾನು ಹೇಳೋನಲ್ವ ಈ ಥರ ನಮಗೆ ಸ್ಪೆಷಲ್ ಕಾಸ್ಟ್ಯೂಮ್ ಇರುತ್ತೆ ಅಲ್ಲಿ ಮಾಡೋಕ್ಕೆ.
ಹ್ಮ್.
ಅದ್ರ ಬಗ್ಗೆ ನಾವು ಮೊದಲೇ ಕೇಳ್ಪಟ್ಟಿದ್ವಿ, ನಮ್ಮ ಸೀನಿಯರ್ಸ್ ನಮಗಿಂತ ಮುಂಚೆ ಮಾಡೋರಲ್ವ, ಅವ್ರ ಬಗ್ಗೆ ಎಲ್ಲ ಕೇಳ್ಪಟ್ಟು ಅವ್ರು ಹಾಕಿದ್ದು ನೋಡಿದ್ವಿ.
ಹ್ಮ್. ಹ್ಮ್.
ಬಟ್ ಆದರೆ ನಾವು ಯಾವತ್ತೂ ಅದನ್ನು ಉಪಯೋಗ ಮಾಡಿರಲಿಲ್ಲ.
ಹ್ಮ್.
ಅಲ್ಲಿಗೆ ಹೋದಾಗ ಆ ಕಾಸ್ಟ್ಯೂಮ್ನ ಮೊದಲನೇ ಸಲ ನಾವು ಯೂಸ್ ಮಾಡಬೇಕಾಗುತ್ತೆ. ಆ ಕಾಸ್ಟ್ಯೂಮು ಫುಲ್ ಟೈಟಾಗಿರುತ್ತೆ.
ಹ್ಮ್.
ಆಮೇಲೆ ಆ ಕಾಸ್ಟ್ಯೂಮು ತುಂಬ ಕಾಸ್ಟ್ಲಿ. ಒಂದೇ ಕಾಸ್ಟ್ಯೂಮು 15-20 ಸಾವಿರ ಇರುತ್ತೆ. ಈ ವರ್ಲ್ಡ್ ಸೀರೀಸ್ಗೆಲ್ಲ ನಾವು ಹೋಗ್ಬೇಕಂದ್ರೆ ನಾವೇ ಪರ್ಸ್ನಲಾಗಿ ಖರ್ಚು ಮಾಡ್ಕೊಂಡು ಹೋಗ್ಬೇಕಾಗುತ್ತೆ.
ಹ್ಮ್.
ನಮ್ಮ ತಂದೆಯವರು ಸಿಂಗಲ್ ಅರ್ನಿಂಗ್ ಪರ್ಸನು. ನಮ್ಮ ಅಕ್ಕಂದಿರನ್ನೂ ಅವರು ಓದಿಸ್ಬೇಕಾಗುತ್ತೆ, ನನ್ನನ್ನು ಓದಿಸೋ ಜೊತೆಗೆ ಪ್ರಾಕ್ಟೀಸು ಮಾಡಿಸ್ಬೇಕಾಗುತ್ತೆ.
ಹ್ಮ್. ಹ್ಮ್.
ಅದ್ರ ಜೊತೆಗೆ ಈ ಥರ ಸ್ಪರ್ಧೆಗಳಿಗೆ ಹೋದರೆ ಅಲ್ಲಿ ಫ್ಲೈಟ್ ಕಾಸ್ಟ್ ಆಗಲಿ, ಜರ್ಮನ್ ದೂರ ಇದೆಯಲ್ವ, ಫ್ಲೈಟ್ ಕಾಸ್ಟು, ಇನ್ನು ಅಲ್ಲಿಗೆ ಹೋದರೆ ರೂಮ್ ಕಾಸ್ಟು, ಆಮೇಲೆ ಈ ಕಾಸ್ಟ್ಯೂಮೇ ಒಂದು 20,000 ಅದೇ.
ಹ್ಮ್. ಹೇಗೆ ನಿಭಾಯಿಸಿದ್ರು ಮತ್ತೆ?
ಸೊ ಆಗಿರುವಾಗ ಪ್ರತಿಯೊಂದು ಅವರೇ ಒಂಟಿಯಾಗಿ ದುಡಿದು ನಮ್ಮನ್ನು ಸಾಕೋರೆ ಅಂದರೆ ಅದೇ ಸಾಧನೆ ಮೇಡಮ್.
ಹ್ಮ್. ಹೌದೌದು, ಹೌದು.
ನನ್ನ ಕೇಳಬೇಕಂದ್ರೆ ಅದೇ ಸಾಧನೆ.
ಹ್ಮ್.
ನಮ್ಮ ಅಪ್ಪನೂ ನನಗೊಂದು ಪ್ರೇರಣೆ ಇದ್ದಂಗೆ.
ಹೌದೌದು.
ಅಲ್ಲ, ಇಷ್ಟೆಲ್ಲ ಖರ್ಚು ವೆಚ್ಚವನ್ನ ನಿಭಾಯಿಸಿ ಕಟ್ಟಡ ಕಾರ್ಮಿಕರಾದ್ರೂ ಕೂಡ ನಿಮ್ಮನ್ನೊಂದು ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟು ಮಾಡಿದಾರಲ್ಲ, ಅವ್ರದ್ದೇ ಒಂದು ದೊಡ್ಡ ಸಾಧನೆ ಅಂತ ಹೇಳ್ಬೋದಲ್ವಾ? ಈಗ ನೀವು ಬರುವಾಗೂ ಕೂಡ ಒಬ್ಬರೇ ಬಂದಿದ್ದೀರಾ, ತಂದೆ ತಾಯಿಯ ಸಹಾಯ ಇಲ್ಲದೆ ಇಷ್ಟು ಧೈರ್ಯವಾಗಿ ಬಂದಿದ್ದೀರಲ್ಲ, ಅದು ಹೇಗೆ?
ಹೌದು ಹೌದು ಮೇಡಮ್, ಅದೇ ಮೇಡಮ್ ನಮ್ಮ ತಂದೆ ಖುಷಿ, ನಮ್ಮ ತಂದೆಗೆ ಅದೇ ಹೆಮ್ಮೆ.
ಹಾ.
ನಮ್ಮ ತಂದೆಯವರು ನನಗೆ ಚಿಕ್ಕ ವಯಸ್ಸಿನಾಗ ಏನು ಹೇಳಿ ಬೆಳೆಸೋರಂದರೆ, ಯಾರನ್ನೂ ನಂಬಿರಬಾರ್ದು, ನಾವೇ ಇಂಡಿಪೆಂಡೆಂಟ್ ಆಗಿರಬೇಕು, ನಾಲ್ಕು ಜನಕ್ಕೆ ನೀನು ಸಹಾಯ ಮಾಡು, ಜೊತೆಗೆ ನೀನು ಒಳ್ಳೆಯವನಾಗು, ಎನ್ವಿರಾನ್ಮೆಂಟಲ್ಲಿ ಒಂದು ಒಳ್ಳೆ ಮನುಷ್ಯನಾಗು ಅಂತ ಹಂಗೆ ಹೇಳಿ ಬೆಳೆಸ್ದಾಗಿಂದ ನಾವು ಚಿಕ್ಕ ವಯಸ್ಸಿಂದನೂ ಪ್ರತಿಯೊಂದು ನಾವೇ ಮಾಡಬೇಕು ಅಂತ ಒಂದು ನಮ್ಮಲ್ಲಿ ಪ್ರೋತ್ಸಾಹ ಹುಟ್ಟಿದ್ರಿಂದ ಚಿಕ್ಕ ವಯಸ್ಸಿಂದ ಪ್ರತಿಯೊಂದು ನಾವೇ ಕಲ್ತಿದ್ದು.
ಹ್ಮ್. ಹ್ಮ್.
ಈ ಗಾಡಿ ಓಡಿಸೋದಾಗಲಿ, ಸೈಕಲ್ ತುಳಿಯೋದಾಗಲಿ, ಹೌದು ಖಂಡಿತ ಎಲ್ಲ ಪ್ರತಿಯೊಂದು ನಾವೇ ಇಂಡಿಪೆಂಡೆಂಟ್ ಮೇಡಮ್.
ಓ, ಗಾಡಿನ ಓಡಿಸ್ತೀರ? ಹೌದಾ? ಹ್ಮ್ ಹ್ಮ್.
ನಮ್ಮ ಕೈಲಿ ಕೆಲಸ ಆಗಲ್ಲ ಅನ್ನೋದೇ ಇವತ್ತು ಹೇಳೋಕ್ಕಾಗ.
ನೋಡಿ, ಖುಷಿ ಆಗುತ್ತೆ ಒಂಥರ, ನೀವು ಪ್ರೇರಣೆ ಇದ್ದಾಗೆ.
ಆ ವಯಸ್ಸಲ್ಲಿ, ಚಿಕ್ಕ ವಯಸ್ಸಲ್ಲಿ ನಮ್ಮ ಕೈಲಿ ಯಾವ ಕೆಲಸ ಆಗಲ್ಲ ಅನ್ನೋ ಸ್ಟೇಜ್ನಲ್ಲಿ ಇದ್ದವರು ಇವತ್ತಿಗೆ ನಮ್ಮ ಕೈಲಿ ಆಗದಿರೋ ಕೆಲಸ ಯಾವುದೂ ಇಲ್ಲ ಅನ್ನೋ ಸ್ಟೇಜಿಗೆ ನಾವು ಮಾಡಿದ್ವಿ.
ಹ್ಮ್. ಅಸಾಧ್ಯ ಅನ್ನೋದು ಏನೂ ಇಲ್ಲ, ಸಾಧಿಸುವ ಛಲ ಇದ್ರೆ ಸಾಕು ಅಲ್ವಾ?
ಹೌದು
ಮನಸ್ಸಿನಲ್ಲಿ ಒಂದು ಸಾಧನೆಯ ಛಲ ಇತ್ತಂತಂದ್ರೆ ಏನ್ ಬೇಕಾದ್ರೂ ಸಾಧಿಸ್ಬೋದು ಅನ್ನೋದಕ್ಕೆ ನೀವು ಒಂದು ದೊಡ್ಡ ಉದಾಹರಣೆ ಅಂತ ಹೇಳ್ಬೋದು.
ಹೌದು ಮೇಡಮ್, ಹೌದು
ಇಲ್ಲಿವರೆಗೆ ಯಾವ್ಯಾವ ಪ್ರಶಸ್ತಿಗಳು ನಿಮಗೆ ಒಲಿದು ಬಂದಿದೆ?
ಮ್ಯಾಮ್. ಪ್ರಶಸ್ತಿಗಳು ನಮಗೆ ಕೆಲವುಗಳು ಸಿಕ್ಕಿವೆ.
ಹ್ಮ್.
Inspirational award, outstanding achiever award, ಆಮೇಲೆ ಸ್ಪೆಷಲ್ ಅಚೀವರು, ಯಂಗ್ ಅಚೀವರ್, ಪ್ರತಿಭಾ ಪುರಸ್ಕಾರ, ಈ ಥರ ಎಲ್ಲ ಸಿಕ್ಕಿದೆ.
ಹ್ಮ್. ಹ್ಮ್ ಹ್ಮ್.
ಬಟ್ ಆದರೆ ನಮಗೆ ಏನೊಂದು ಅಂದರೆ ನಮಗೆ ಅಂತಾರಾಷ್ಟ್ರೀಯ ಪದಕಗಳು ಮಾಡಬೇಕು ಅನ್ನೋ ನಮ್ಗೆ ಆಸೆ ಇದೆ.
ಹ್ಮ್.
ಬಟ್ ಆದರೆ ಅಲ್ಲಿಗೆ ಹೋಗೋಕ್ಕೆ ನಮಗೆ ದಾರಿ ಇಲ್ಲ ಇವತ್ತು.
ಹ್ಮ್.
ಸೊ ಆಗಿರುವಾಗ ಇವಾಗ ಅಂತಾರಾಷ್ಟ್ರೀಯ ಹೋಗ್ಬೇಕಂದ್ರೆ ಇವತ್ತಿಗೆ ನಾವು ಖರ್ಚಿಡ್ಬೇಕಂದ್ರೆ ಲಕ್ಷಾನುಗಟ್ಟಲೆ ಖರ್ಚು ಬರ್ತವೆ.
ಹೌದು.
ಸೊ ನಾನು ಈ ರೇಡಿಯೋ ಚಾನಲ್ ಮೂಲಕ ನಾನು ಕೇಳೋದೇನೆಂದರೆ, ಯಾರು ಸ್ಪಾನ್ಸರ್ ಇರ್ಬೋದು.
ಹ್ಮ್.
ಸೊ ನಾವು ಅವ್ರನ್ನ ಕೇಳ್ಕೊಳ್ಳೋದೇನೆಂದರೆ, ದಯವಿಟ್ಟು ನನ್ನಂಥ ಮಕ್ಕಳಿಗೆ ಸ್ಪಾನ್ಸರ್ಸ್ ನೀಡಿ. ನಾವು ಪದಕ
ಸರ್ಕಾರವೂ ಕೈ ಜೋಡಿಸ್ಬೇಕು ನಿಮ್ಮ ಸಾಧನೆಯಲ್ಲಿ, ಯಾಕಂದ್ರೆ ದೇಶಕ್ಕೆ ಒಂದು ಒಳ್ಳೆಯ ಹೆಸರನ್ನ ತಂದುಕೊಡುವಾಗ ಸರ್ಕಾರದ ಸಹಕಾರನೂ ಬೇಕು ನಿಮ್ಗೆ ಅಲ್ಲ?
ಹೌದು ಖಂಡಿತ ಹೌದು ಮೇಡಮ್. ನಮ್ಮ ಸರ್ಕಾರನೂ ಹೊಸ ಪಾಲಿಸಿಗಳು ತರಬೇಕು.
ಹ್ಮ್. ಹ್ಮ್.
ದಿವ್ಯಾಂಗರಲ್ಲಿ ಇವಾಗಿನ್ನೂ ಪಾಲಿಸಿಗಳು ಚೆನ್ನಾಗಿ ಬರ್ತಿವೆ, ಅದ್ರ ಬಗ್ಗೆ ಏನು ಕಡಿಮೆ ಮಾತಿಲ್ಲ.
ಹ್ಮ್.
ಯಾಕಂದರೆ ನಮ್ಮ ಕೋಚ್ಗಳು ಪ್ರಾಕ್ಟೀಸ್ ಮಾಡೋ ಟೈಮಲ್ಲಿ ಅವಾಗ ಫೆಸಿಲಿಟಿ ಇದ್ದಿದ್ದಕ್ಕೂ ಇವಾಗ ಫೆಸಿಲಿಟಿ ಕಂಪೇರ್ ಮಾಡಿದ್ರೆ ಒಂದು ಒಳ್ಳೆ ಬೆಳವಣಿಗೆ ಇದೆ ನಮ್ಮ ಭಾರತ ದೇಶದಲ್ಲಿ.
ಹ್ಮ್. ಹೌದೌದು, ಒಳ್ಳೆ ಬೆಳವಣಿಗೆ ಆಗಿದೆ.
ಸೊ ಆ ಬೆಳವಣಿಗೆ ನಮ್ಗೆ ಇನ್ನೂ ಕೂಡ ಬೇಕು, ಇಲ್ಲಿಗೆ ನಿಲ್ಬಾರ್ದು. ಸ್ಪೋರ್ಟ್ಸ್ ಪರ್ಸನ್ ಆಗಿ ಬೆಳೆಯೋದು ಅಂದರೆ ಅದು ತುಂಬ ಕಾಸ್ಟ್ ಹಿಡಿಯುತ್ತೆ, ತುಂಬ ಟೈಮ್ ಹಿಡಿಯುತ್ತೆ, ತುಂಬ ಸ್ಯಾಕ್ರಿಫಿಕೇಷನ್ ಬೇಕಾಗುತ್ತೆ, ಶಿಸ್ತಿರ್ಬೇಕು ಅದರಲ್ಲಿ.
ಹೌದು. ಹ್ಮ್.
ಸೊ ಆಗಿರುವಾಗ ನಾವು ಈ ಥರ ಪದಕಗಳು ಮಾಡಬೇಕಂದ್ರೆ ಮೊದಲು ನಾವು ಅಲ್ಲಿಗೆ ಹೋಗ್ಬೇಕಾಗುತ್ತೆ.
ಹೌದು.
ಅಲ್ಲಿ ಭಾಗವಹಿಸಿದ್ರೆ ತಾನೇ ನಮಗೆ ಪದಕ ಬರುತ್ತೆ.
ಹ್ಮ್. ಆ ಭಾಗವಹಿಸುವಿಕೆಗೆ ಬಹಳಷ್ಟು ಖರ್ಚಾಗುತ್ತೆ.
ಹೌದು, ಆ ಭಾಗವಹಿಸಿಗೆ ನಮಗೆ ಖರ್ಚು ಬರೋದ್ರಿಂದ ಪ್ರತಿ ಸಲ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಮೇಡಮ್.
ಹ್ಮ್. ಹ್ಮ್.
ಸೊ ಆಗಿರುವಾಗ ನನ್ನಂಥ ಮಕ್ಕಳು ಇನ್ನೂ ಹಲವಾರಿದ್ದಾರೆ.
ಹ್ಮ್.
ನಮ್ಮ ತಂದೆಯವ್ರ ಕಟ್ಟಡ ಏನೋ ನಡೀತಿದೆ, ಬಟ್ ಆದರೆ ಎಷ್ಟೊಂದು ಮಕ್ಕಳಿಗೆ ಇನ್ನೂ ಕೂಲಿ ಕೆಲಸ ಮಾಡೋ ತಂದೆ ತಾಯಿಗಳಿರ್ಬೋದು.
ಹ್ಮ್. ಹ್ಮ್. ಬಹಳಷ್ಟು ಜನ ಇದ್ದಾರೆ. ಹೌದು.
ಸೊ ಆ ಥರ ಇರುವಾಗ ಅಲ್ಲಿಂದ ನಮ್ಮ ದೇಶಕ್ಕೆ ಇನ್ನೂ ಹೆಸರು ಬರೋ ಮಕ್ಕಳನ್ನ ಅವರು ಒಂದು ಒಳ್ಳೆ ಒಂದು ಪ್ರೋತ್ಸಾಹ ಜೊತೆಗೆ ಒಂದು ಪಾಲಿಸಿಗಳನ್ನ ಶುರು ಮಾಡಿದ್ರೆ ನಮ್ಮ ಗೌರ್ಮೆಂಟ್ ಅವರು, ಅದರಿಂದ ಯಾವ್ದಾರ ಮಕ್ಕಳು ಬರ್ತವೆ.
ಹ್ಮ್. ಪ್ರೋತ್ಸಾಹ ನೀಡಬೇಕು ಅಂತ. ಹ್ಮ್. ಹ್ಮ್.
ಸೊ ಅವರು ಒಬ್ಬೊಬ್ಬರ ಒಬ್ಬರ ಪ್ರಯತ್ನ ಮಾಡಿದ್ರೆ ತಾನೇ ಇವಾಗ ಮಾಡೋಕ್ಕಾಗುತ್ತೆ.
ಹೌದು ಹೌದೌದು. ಈಗ ನಿಮ್ಮ ಮುಂದಿನ ಗುರಿ ಏನು?
ನಮ್ಮ ಭಾರತಕ್ಕೆ ಒಲಿಂಪಿಕ್ ಮಟ್ಟದಲ್ಲಿ ಮೆಡಲ್ ತರಬೇಕು.
ಹ್ಮ್. ಪ್ಯಾರಾ ಒಲಿಂಪಿಯನ್ ಆಗ್ಬೇಕಂತ ಆಸೆ.
ಹೌದು. ಸೊ ಅದ್ರ ತಕ್ಕನಂಗೆ ನಮ್ಮ ಪ್ರಯತ್ನನೂ ನಾವು ಕಠಿಣವಾಗಿ ಮಾಡ್ತಾಯಿದ್ದೀವಿ. ಆ ಗುರಿಗೆ ಹೇಳ್ದಂಗೆ ನಮ್ಗೆ ಸಪೋರ್ಟ್ ಇರಬೇಕಾಗುತ್ತೆ.
ಸಪೋರ್ಟ್ ಬೇಕಾಗುತ್ತೆ ಸರ್ಕಾರದಿಂದ, ಜನಸಾಮಾನ್ಯರಿಂದ, ಎಲ್ಲರಿಂದಲೂ ನಿಮಗೆ ಒಂದು ಸಹಕಾರ ಬೇಕೇ ಬೇಕು.
ಹೌದು.
ಒಳ್ಳೆಯದು ನವೀನ್ ವೆಂಕಟೇಶ್ ಅವರೇ, ಇಲ್ಲಿವರೆಗೆ ನಿಮ್ಮ ಸಾಧನೆಯ ಹಾದಿಗೆ ಬೆಳಕನ್ನ ಚೆಲ್ಲಿದ್ದೀರಾ. ನಮ್ಮ ಕೇಳುಗರು ನಿಮ್ಮ ಯಶಸ್ಸಿನ ಈ ಪಯಣದಿಂದ ಸ್ಫೂರ್ತಿಗೊಂಡಿರ್ತಾರೆ ಅಂತ ಭಾವಿಸ್ತಾ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಮೇಡಮ್.
ಇದುವರೆಗೆ ಅಂತಾರಾಷ್ಟ್ರೀಯ ಪ್ಯಾರಾ ಸ್ವಿಮ್ಮರ್ ನವೀನ್ ವೆಂಕಟೇಶ್ ಜೊತೆಗಿನ ಮಾತುಕತೆಯನ್ನ ಕೇಳಿದಿರಿ. ಇವರನ್ನ ಮಾತನಾಡಿಸಿದವರು ಭಾರತಿ ನಾಗರಮಠ್, ನಿರ್ವಹಣೆ ಜ್ಯೋತಿ ದಾಸ್. ಇದಾಗಿತ್ತು ಕ್ರೀಡಾ ಲೋಕ ಕಾರ್ಯಕ್ರಮ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ AKASHVANI BENGALURU ಕೇಂದ್ರದ ಕೊಡುಗೆ.